ವಿಜಯದಾಸರು ರಾಯಚೂರು ಜಿಲ್ಲಾ ಮಾನವಿ ತಾಲೂಕು ಚೀಕಲಪಲ್ಲು ಗ್ರಾಮದಲ್ಲಿ ಹುಟ್ಟಿದ್ದವರು. ಅವ್ರ ತಂದೆ ಶ್ರೀನಿವಾಸಾಚಾರ್ಯರು, ತಾಯಿ ಕೂಸಮ್ಮ ಅಂಥೇಳಿ. ಅವರಿಗೆ ವಿಜಯದಾಸ್ ಅಂತೇಳಿ ಮಗ ಒಂದು ಆಯಿತು ಅವರಿಗೆ. ಆದರೆ ವಿಜಯದಾಸರ ಹೆಸರು ವಿಜಯದಾಸ ಅಂತ ಇಲ್ಲ, ಕೂಸಿನ ಮಗ ದಾಸ ಅಂತ ಕರೀತಾರೆ. ಆದ್ದರಿಂದ ಅವರಿಗೆ ಎಲ್ಲರೂ ಕೂಸಿನ ಮಗ ದಾಸ ಅಂತಲೇ ಕರಿತಾ ಇರ್ತಾರೆ. ವಿಜಯದಾಸರ ತಂದೆ ಶ್ರೀನಿವಾಸಾಚಾರ್ಯರು ಪ್ರತಿನಿತ್ಯ ಅವರ ಉದ್ಯೋಗ ಏನಂದರೆ ಮನೆ ಮನೆ ರಾಯಭಾರಕ್ಕೆ ಹೋಗ್ಬೇಕು. ಬಂದು ಪದಾರ್ಥದಲ್ಲಿ ಬಂದು ಹೆಂಡತಿ ಕೊಡ್ತಿದ್ರು ಅವರು. ಅರಳಮ್ಮ ಅಡುಗೆ ಮಾಡಿ, ಕೂಸಮ್ಮ ಅಡುಗೆ ಮಾಡಿ ದೇವ್ರ ನೈವೇದ್ಯಕ್ಕೆ ಎಲ್ಲ ಏರ್ಪಾಟು ಮಾಡ್ತಿದ್ದರು. ವಿಜಯದಾಸರ ತಂದೆ ದೇವ್ರ ನೈವೇದ್ಯ ಮಾಡಿ ಅದನ್ನೇ ಗಂಡ ಹೆಂಡತಿ ಮಗ ಮೂರು ಮಂದಿ ಆಹಾರವನ್ನು ಸ್ವೀಕರಿಸ್ತಾ ಇದ್ದರು. ಒಂದು ದಿನ ವಿಜಯದಾಸರ ತಂದೆಗೆ ಆಪತ್ತು ಬಂದು ಹರಿಪಾದ ಸೇರ್ಕೊಂಡ್ಬಿಟ್ರು. ಆದಮೇಲೆ ಕೂಸಿನ ಮಗ ದಾಸ, ಕೂಸಮ್ಮ ಇಬ್ಬರೇ ಇದ್ದರು. ಏನು ಮಾಡ್ಬೇಕಪ್ಪ, ಜೀವನ ಹೇಗೆ ನಡೆಸ್ಬೇಕು ಅಂದರೆ ವಿಜಯದಾಸರು ಪ್ರತಿನಿತ್ಯ ಮನೆ ಮನೆಗೆ ಅವ್ರ ತಂದೆ ಹೋದಂತೆ ಮನೆ ಮನೆಗೆ ಹೋಗಿ ವ್ಯಾಪಾರವನ್ನು ಮಾಡ್ಕೊಂಡು ಬಂದು ತಾಯಿಗೆ ಕೊಡ್ತಿದ್ದರು. ಅವರು ದೇವ್ರ ಪೂಜೆ ಮಾಡಿ ಆಹಾರವನ್ನು ಸ್ವೀಕಾರ ಮಾಡ್ತಿದ್ರು. ಬರ್ತಾ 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 ಬಡತನ ಎಂಬುದು ಬಹಳ ಜಾಸ್ತಿ ಆಗ್ಬಿಡ್ತು. ಆಗ ಊರಲ್ಲಿ ಭಾಳ ಮಂದಿ ಉಪವಾಸ ಇರ್ತಿದ್ರು. ವಿಜಯದಾಸರು ವ್ಯಾಪಾರ ಮಾಡ್ಕೊಂಡು ಬರೋ ಕಾಲಕ್ಕೆ ನಾನೊಂದ್ಸಲ ಯಾರೋ ಒಬ್ಬರು ಬರೋದು, ಅದು ಸ್ವಾಮಿ ನಮ್ಮ ಮನೇಲಿ ಮಕ್ಕಳು ಉಪವಾಸ ಇದ್ದಾರೆ ಅಂತ ಹೇಳಿದ್ರೆ ಬಂದಿದ್ದ ಪದಾರ್ಥ ಅವ್ರಿಗೆ ಕೊಟ್ಬಿಡೋದು. ಮನೆಗೆ ಬಂದು ತಾಯಿಗೆ ಹೇಳ್ತಿದ್ದಮ್ಮ, ಇವತ್ತು ಹಿಂಗಾಯಿತು, ಇವತ್ತು ಹಿಂಗಾಯ್ತು ಅಂತ ಹೇಳ್ತಿದ್ರು. ಆದರೆ ಕೂಸಮ್ಮ ಎಂದಿಗೂ ಗಾಬರಿ ಪಟ್ಟಿಲ್ಲ. ದೇವರಿಟ್ಟಂಗೆ ಆಗ್ತದಪ್ಪ, ನಮ್ಮ ಕೈಯಾಗ ಏನಿಲ್ಲ ಅದು ಅಂಥೇಳಿ ಸುಮ್ಮನೆ ಇರ್ತಿದ್ರು. ಆದರೆ ವಿಜಯದಾಸರು ಊಟ ಮಾಡಿದ ದಿನಗಳಕ್ಕಿಂತ ನೀರು ಕುಡಿದು ಮಾಡ್ಕೊಂಡ ದಿನಗಳೇ ಜಾಸ್ತಿ. ಆ ರೀತಿ ಅವ್ರ ಜೀವನವನ್ನು ಸಾಗಿಸಿದ್ರು. ಕೆಲವು ದಿನ ನಂತರ ವಿಜಯದಾಸರ ಸೋದರ ಮಾಮ ಒಂದು ಕನ್ಯೆಯನ್ನು ವಿಜಯದಾಸರಿಗೆ ಕೊಟ್ಟು ಲಗ್ನ ಮಾಡ್ಬೇಕಂತೇಳಿ ಅರಳಮ್ಮ ಅಂತೇಳಿ ಒಂದು ಕನ್ಯೆಯನ್ನು ತಂದರು. ಕನ್ಯೆಯನ್ನು ತಂದ ಮೇಲೆ ವಿಜಯದಾಸರನ್ನ ಮತ್ತು ಅವ್ರ ತಾಯಿ ಕೂಸಮ್ಮನ್ನ ಕೂರಿಸಿಟ್ಟು ಹೇಳ್ತಾರೆ, ನಿನ್ನ ಮಗನಿಗೆ ಲಗ್ನ ಮಾಡಬೇಕು, ವಯಸ್ಸಾಗಿದೆ ಅಂದರೆ. ಆಗ ವಿಜಯದಾಸ ಹೇಳ್ತಾರೆ, ನನಗ್ಯಾಕೆ ಲಗ್ನ, ತಾಯಿಗೊಂದು ತುತ್ತು ಅನ್ನ ಹಾಕ್ಲಿಕ್ಕೆ ನಾನು ಯೋಗ್ಯತೆ ಇಲ್ಲ, ನಾನು ಲಗ್ನ ಮಾಡಿಕೊಂಡು ಎರಡು ಪ್ರಾಣಿಗಳನ್ನ ನನ್ನ ಜೀವಗಳನ್ನ ಹ್ಯಾಕೆ ಸಾಕ್ಬೇಕು ನಾವು, ನನಗೆ ಲಗ್ನ ಬೇಡ ಅಂತ ಹೇಳ್ತಾರೆ. ಆಗ ವಿಜಯದಾಸ ಸೋದರ ಮಾಮ ಹೇಳ್ತಾರೆ, ನಿನಗೋಸ್ಕರ ನಿನ್ನ ಸುಖಕ್ಕೋಸ್ಕರ ಲಗ್ನ ಮಾಡೋನಿಲ್ಲಪ್ಪ ನಾನು, ನಿನ್ನ ತಾಯಿ ಮೆಚ್ಚಗಾಗಿದ್ದಾಳೆ, ಆಕೆ ಸಲುವಾಗಿ ಲಗ್ನವನ್ನು ಮಾಡ್ತೀನಿ ಅಂತ ಹೇಳಿ ವಿಜಯದಾಸರಿಗೆ ಒಪ್ಪಿಸಿ ಅರಳಮ್ಮನ ಕೊಟ್ಟು ಲಗ್ನ ಮಾಡಿದ್ರು. ಲಗ್ನ ಮಾಡಿದ ಮೇಲೆ ಒಂದು 2 ವರ್ಷ ಆದ ನಂತರ ಅವರಿಗೊಂದು ಗಂಡು ಮಗು ಆಯಿತು. ಅದು ಹುಟ್ಟನೆ ಕಾಯಿಲೆಯಿಂದ ಹುಟ್ಟಿತ್ತದು.
ವಿಜಯದಾಸ ಗೊತ್ತಾಗ್ಬಿಡ್ತಿದ್ದು ಬಹಳ ದಿನ ಇರೋದಿಲ್ಲ ಅಂತೇಳಿ. ಆ ಮಗುವಿಗೆ ಶೇಷಗಿರಿದಾಸ ಅಂತ ನಾಮಕರಣ ಮಾಡಿದ್ರು. ನಾಮಕರಣ ಮಾಡಿದ್ಮೇಲೆ 18ನೇ ವಯಸ್ಸಿನಲ್ಲಿ ಅವರಿಗೆ ಆಪತ್ತು ಬಂದ್ಬಿಡ್ತು. ಆಪತ್ತು ಬಂದ ಮೇಲೆ ವಿಜಯದಾಸಿಗೆ ಅವರ ಅಪರೋಕ್ಷ ಆಗದಿದ್ರು ಕೂಡ ಅವ್ರಿಗೆ ಪೌರಂಬದಿತ್ತು ಅವರಿಗೆ. 2 ವರ್ಷ ಆಯುಷ್ ದಾನ ಮಾಡಿದ್ರು ಮಗನಿಗೆ. ಆಯುಷ್ ದಾನ ಮಾಡಿಕೊಂಡು 20 ವರ್ಷಕ್ಕೆ ಅವರು ಹರಿಪಾದ ಸೇರಿಬಿಟ್ರು. ಹರಿಪಾದ ಸೇರಿದ ಮೇಲೆ ವಿಜಯದಾಸರ ಪತ್ನಿ ಅರಳಮ್ಮ ಮಗ ಹೋದನಂತೇಳಿ ಅದರಿಂದ ದುಃಖಪಟ್ಟು ಪಟ್ಟು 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 ಹರಿಪಾದ ಸೇರಿಬಿಟ್ರು. ಆದಮೇಲೆ ಕೂಸಮ್ಮ ಕೂಡ, ವಿಜಯದಾಸರ ತಾಯಿ ಕೂಡ ಸೊಸಿ ಹೋದ್ಲು ಮಗ ಹೋದ್ಲು ಅಂತೇಳಿ ಅದೇ ಮನಸ್ಸಿನಲ್ಲಿ ನೆವ ಇಟ್ಟುಕೊಂಡು ಅವರು ಹರಿಪಾದ ಸೇರಿಬಿಟ್ರು. ಆಗ ವಿಜಯದಾಸರಿಗೆ ಹುಚ್ಚಿಡ್ದಂಗೆ ಆಗ್ಬಿಡ್ತು. ಎಲ್ಲರನ್ನ ಕಳ್ಕೊಂಡು ನಾನು ಯಾಕೆ ಜೀವನ ಮಾಡಬೇಕು, ನಾನು ಎಲ್ಲರನ್ನ ಹೋದರೆ ಚೆಂದಾಗಿರ್ತದೆ ಅಂತೇಳಿ ಮನಸ್ಸನ್ನು ದೃಢಪಡಿಸ್ಕೊಂಡು ಒಂದಿನ ಮನೆ ಮುಂದೆ ಕೂತಿರ್ತಾರೆ. ಬಾವಾಜಿಗಳು ಅಂದರೆ ಸನ್ಯಾಸಿಗಳು ಅವ್ರ ಮನೆ ಮುಂದೆ ಹೋಗ್ತಾ ಇರ್ತಾರೆ. ಸುಮಾರು 100-150 ಮಂದಿ ಸನ್ಯಾಸಿಗಳು ಹೋಗ್ತಾ ಇರ್ತಾರೆ. ಯಾರು ಇವರು ಇಷ್ಟು ಜನ ಹೋಗ್ತಿದ್ದಾರೆ ಅಂತೇಳಿ ಒಬ್ಬ ಸನ್ಯಾಸಿಯನ್ನು ನಿಂದಿರಿಸಿ ಕೇಳ್ತಾರೆ, ಅಪ್ಪ ಎಲ್ಲಿ ಹೋಗ್ತಿದ್ದೀರಿ ನೀವು ಅಂತ ಕೇಳಿ. ಆಗ ಹೇಳ್ತಾರೆ, ನಾವು ಸನ್ಯಾಸಿಗಳಪ್ಪ, ಕಾಶಿಗೆ ಹೋಗ್ತಿದ್ದೀವಿ, ನಮಗೆ ಹೆಂಡತಿಲ್ಲ ಮಕ್ಕಳಿಲ್ಲ ಯಾರಿಲ್ಲ, ನಾವು ಕಾಶಿಗೆ ಪಾದಯಾತ್ರೆ ಹೋಗ್ತಿದ್ವಿ ಅದು. ಆಗ ವಿಜಯದಾಸರು ಕೂಡ ಕಾಶಿಗೆ ಹೋಗ್ಬೇಕೆಂಬ ಮನಸ್ಸಿಗೆ ಬಂತು. ಅಪ್ಪ ನಾನೂ ಬರ್ತೀನಿ ಕಾಶಿಗೆ ಅಂತ ಕೇಳ್ತಾರೆ. ನೀವು ಸಂಸಾರಿಕರು, ನಾವು ಸನ್ಯಾಸಿಗಳು, ನಮ್ಮಿಂದ ನೀವು ಹೇಗೆ ಬರ್ತೀರಿ ಅಂತ ಕೇಳ್ತಾರೆ. ನಾನು ಎಲ್ಲರನ್ನ ಕಳ್ಕೊಂಡಿದ್ದೇನೆ, ನಿಮ್ಮ ಹಿಂದೆ ಬರ್ತೀನಿ ನಾನು ಕೂಡ ಅಂತ ಹೇಳಿದ್ರೆ ಒಬ್ಬ ಸನ್ಯಾಸಿ ಬನ್ನಿ ಹೋಗೋಣ ಅಂತೇಳಿ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡು ಹೋದ ಮೇಲೆ ಭಾಳ ದೂರ ಹೋಗ್ತಾರೆ. ಇನ್ನು ಕಾಶಿ ಇನ್ನೊಂದು 7-8 ಕಿಲೋಮೀಟ್ರ್ ದೂರದಲ್ಲಿ ಇರ್ತದೆ. ರಾತ್ರಿ ಕತ್ಲಾಗಿ ಹೋಗುತ್ತೆ, ಕಾಡು ಅಡವಿ ಅದು. ಎಲ್ಲರೂ ಸನ್ಯಾಸಿಗಳು ಹೇಳ್ತಾರೆ, ವಿಶ್ರಾಂತಿ ತೊಗೊಂಡು ಬೆಳಗ್ಗೆದ್ದು ಹೋಗೋಣ ಅಂಥೇಳಿ. ಆಗ ಎಲ್ಲರೂ ವಿಶ್ರಾಂತಿ ತೊಗೊಂಡು ದೊಡ್ಡ ಅರಳಿ ಮರ ಇರ್ತದೆ, ಅಲ್ಲಿ ಎಲ್ಲರೂ ಮಲ್ಕೊಳ್ತಾರೆ. ಬೆಳಗ್ಗೆದ್ದು ವಿಜಯದಾಸ ಎದ್ದು ನೋಡ್ತಾರೆ, ಯಾರೂ ಇರೋದಿಲ್ಲ, ಎಲ್ಲರೂ ಹೋಗ್ಬಿಟ್ಟಿರ್ತಾರೆ. ಅಪ್ಪ ನಾನು ಇವಾಗ ಕಾಶಿಗೆ ಹೇಗೆ ಹೋಗ್ಬೇಕು, ದಾರಿ ಗೊತ್ತಿಲ್ಲ, ಏನು ಗೊತ್ತಿಲ್ಲ, ನಾನು ಹೇಗೆ ಹೋಗ್ಬೇಕಂತ ಆಲೋಚನೆ ಮಾಡೋ ಕಾಲಕ್ಕೆ ಒಬ್ಬ ದನ ಕಾಯವ ಬರ್ತಿರ್ತಾನೆ, ಹುಡುಗ, ಸಣ್ಣ ಹುಡುಗ. ಅವಾಗ ಕೇಳ್ತಾನೆ, ಯಾರು ಸ್ವಾಮಿ ನೀವು ಈ ಕಾಡಲ್ಲಿ ಒಬ್ಬರೇ ಒಂಟಿಯಾಗಿ ಬಂದಿದ್ದೀರಿ, ಇಲ್ಲಿ ಹುಲಿಗಳು ಚಿರತೆಗಳು ಸಿಂಹ ಎಲ್ಲ ಇರ್ತದೆ, ನೀವು ಎಲ್ಲಿಂದ ಬಂದಿರಿ ಅಂತ ಕೇಳ್ತಾನೆ. ಆಗ ವಿಜಯ ಹೇಳ್ತಾರೆ, ನೋಡಪ್ಪ ಈ ರೀತಿ ನಾನು ಬಂದಿದ್ದೇನೆ, ಕಾಶಿಗೆ ಹೋಗ್ಬೇಕಾಗಿದೆ, ನಾನು ದಾರಿ ಗೊತ್ತಿಲ್ಲ, ಹೇಗೆ ಹೋಗ್ಬೇಕು ಅಂತ. ಆಗ ಆ ಹುಡುಗ ಹೇಳ್ತಾನೆ, ಇದೇ ಹಾದಿ ಹಿಡ್ಕೊಂಡು ಹೋಗಿ ನೀವು, ಕಾಶಿ ಹತ್ತಿರದಲ್ಲೇ ಇದೆ, ಕಾಶಿ ಸೇರ್ಕೊಂತೀರಿ, ಯಾವ ಕಡೆ ತಿರುಗ್ಲಕ್ಕೆ ಹೋಗಬಾರ್ದು, ಒಂದೇ ಹಾದಿಯಲ್ಲಿ ನಡೀರಿ ಅಂತ ಹೇಳ್ತಾರೆ. ಆಯ್ತು ಅಂತೇಳಿ ವಿಜಯ ಒಂದೇ ಹಾದಿಯಲ್ಲಿ ಹೋಗ್ತಾ ಇರ್ತಾರೆ. ಇನ್ನೊಂದು ಗಿಡ ಬರ್ತದೆ. ಆ ಗಿಡದ ಕಡೆಗೆ ವಜ್ರ ವೈಡೂರ್ಯ ವಿಜಯ ಕಣ್ಣಿಗೆ ಕುಗ್ತದೆ ಬಿಸಿಲಿಗೆ. ಒಬ್ಬ ಮನುಷ್ಯ ಅಲ್ಲಿ ಕೂತಿರೋದು ಇವರಿಗೆ ಕಣ್ಣಿಗೆ ಕುಗ್ದಂಗೆ ಆಗ್ತದೆ. ಅದು ವಿಜಯ ಈ ಕಾಡಡವಿಯಲ್ಲಿ ವಜ್ರ ವೈಡೂರ್ಯ ಕಾಣಿಸ್ತಲ್ಲ, ಯಾರಂತ ತಿರುಗಿ ನೋಡಿದ್ರೆ ಒಬ್ಬ ರಾಜ ಕೂತಿರ್ತಾನೆ ಅಲ್ಲಿ ಗಿಡದ ಕಡೆಗೆ, ತಲೆ ಹಿಡ್ಕೊಂಡು ಕೂತಿರ್ತಾನೆ. ಯಾರು ಈ ಅಡವಿಯಲ್ಲಿ ಇಂಥ ಮಹಾನುಭಾವ ಮೈ ತುಂಬ ವಜ್ರ ಬಂಗಾರ ವೈಡೂರ್ಯ ಹಾಕೊಂಡು ಕೂತಾನೆ, ಕೇಳೋಣ ಅಂತ ಅಲ್ಲಿ ಹೋದ್ರು ವಿಜಯರಾಯರು.
ವಿಜಯರಾಯರು ಅಲ್ಲಿ ಹೋಗಿ ಕೇಳ್ತಾರೆ, ಯಾರಪ್ಪ ನೀನು ಇಂಥ ಜಾಗದಲ್ಲಿ ಬಂದು ಕೂತಿದ್ದಿ, ಹಾಂ, ನಿನ್ನ ಹೆಂಡತಿ ಮಕ್ಕಳು ಎಲ್ಲರೂ ಏನು ಜಗಳಾಡ್ಕೊಂಬಂದಿರ ಏನು ಅಂತ ಎಲ್ಲ ವಿಚಾರ ಮಾಡ್ತಾರೆ ವಿಜಯರಾಯರು. ಆಗ ರಾಜ ಹೇಳ್ತಾನೆ, ಸ್ವಾಮಿ ನೀವು ಎಲ್ಲಿಂದ ಬಂದಿರೋ ನನಗೆ ಗೊತ್ತಿಲ್ಲ, ಆದರೆ ನಾನು ಹೇಳ್ತೀನಿ ನಿಮಗೆ ಅಂತೇಳಿ ಹೇಳ್ತಾನೆ. ನಾನು ಯುದ್ಧದಲ್ಲಿ ಮೋಸ ಹೋಗಿದ್ದೇನೆ, ಇನ್ನೊಬ್ಬ ರಾಜ ನನ್ನ ರಾಜ್ಯವನ್ನು ಮೋಸ ಮಾಡಿ ಅಪಹರಣ ಮಾಡಿದ್ದಾನೆ, ನನ್ನ ಪ್ರಜೆಗಳಿಗೆ ನನ್ನ ಮುಖ ತೋರಿಸಲಾರದೆ ನಾನು ಇಲ್ಲಿ ಅಡವಿಯಲ್ಲಿ ಬಂದು ಕೂತಿದ್ದೀನಿ ಅಂತ ಅವರು ರಾಜ ಹೇಳ್ತಾನೆ. ಆಗ ವಿಜಯರಾಯರು ದೇವ್ರ ಸ್ಮರಣೆ ಮಾಡಿ ಹೇಳ್ತಾರೆ, ರಾಜ ನೀನು ಯುದ್ಧದಲ್ಲಿ ಮೋಸ ಹೋಗಿಲ್ಲ, ನಿನ್ನ ಕುಲ ದೇವರನ್ನು ಮರ್ತು ಬಿಟ್ಟಿ ನೀನು, ಅದರಿಂದ ನಿನಗೆ ಈ ಆಪತ್ತು ಬಂದಿದೆ ಅಂತ ಹೇಳ್ತಾನೆ. ಆ ರಾಜನಿಗೆ ದೇವರಂದ್ರೆ ಕಂಡ್ರೆ ಆಗೋದಿಲ್ಲ, ಆದ ಕಾರಣ ವಿಜಯರಾಯರು ಇದ್ದಿದ್ದು ಹೇಳಿಬಿಟ್ರು. ಆಗ ಮತ್ತು ನಾನು ಏನು ಮಾಡ್ಬೇಕಂದ್ರೆ, ನಿನ್ನ ಅರಮನೆ, ನಿನ್ನ ಮನೆ ದೇವರು ಪೂಜೆಯನ್ನು ಮರ್ತು ಬಿಟ್ಟಿದ್ದೀನಿ ಅಂದರೆ ನನ್ನ ಮನೆ ದೇವರು ಯಾರು ನನಗೆ ಗೊತ್ತಿಲ್ಲ ಅಂತ ಹೇಳ್ತಾನೆ ರಾಜ. ನಿನ್ನ ಅರಮನೆಗೆ ಹೋಗಿ ನಿನ್ನ ರಾಣಿಯನ್ನು ಕೇಳು, ನಮ್ಮ ಕುಲದೇವರು ಯಾರು ಅಂತ ಕೇಳು. ಆಕೆ ಹೇಳಿದ ಮೇಲೆ ನೀವು ಗಂಡ ಹೆಂಡತಿ ಇಬ್ಬರು ಕೆಲವು ದಿನ ಪೂಜೆಯನ್ನು ಮಾಡಿ ನಿಮಗೆಲ್ಲ ಒಳ್ಳೆಯದಾಗ್ತದೆ ಅಂತೇಳಿ ಅನುಗ್ರಹ ಮಾಡಿ ವಿಜಯದಾಸ ಮುಂದಕ್ಕೆ ಹೋದರು. ಆಗ ಈ ರಾಜ ಅರಮನೆಗೆ ಹೋಗಿ ಆ ರಾಣಿಯನ್ನು ಕರೀತಾನೆ, ನಮ್ಮ ಕುಲದೇವರು ಯಾರು ಅಂತೇಳಿ. ಆಗ ರಾಣಿಗೆ ಸಂತೋಷ ಬಂದ್ಬಿಡ್ತು. ಎಲ್ಲಿ ಸಂತೋಷ ಬಂತು, ನನ್ನ ಗಂಡನಿಗೆ ದೇವರಂದ್ರೆ ಆಗೋದಿಲ್ಲ ಅಂತ ಕುಲದೇವರು ಯಾರು ಅಂತ ಕೇಳ್ತಿದ್ದಾನಲ್ಲ ಯಾಕೆ ಅಂತ ಕೇಳ್ತಾರೆ. ಒಬ್ಬ ಬ್ರಾಹ್ಮಣ ಬಂದಿದ್ದ, ಈ ರೀತಿ ಹೇಳಿದ್ದಾನೆ, ಆದರೆ ನಮ್ಮ ಮನೆ ಕುಲದೇವರು ಲಕ್ಷ್ಮೀ ನರಸಿಂಹ ದೇವರು ಅಂತ ಹೇಳ್ತಾರೆ. ಆಗ ನಾಳೆಯಿಂದ ಪ್ರತಿನಿತ್ಯ ಲಕ್ಷ್ಮೀ ನರಸಿಂಹದೇವರ ಪೂಜೆಯನ್ನು ನಾವು ಮಾಡೋಣ ಅಂಥೇಳಿ ಪ್ರತಿದಿನ ಅವರು ಲಕ್ಷ್ಮೀ ನರಸಿಂಹದೇವರ ಪೂಜೆಯನ್ನು ಮಾಡ್ತಿರ್ತಾರೆ. ಇವಾಗ ವಿಜಯರಾಯರು ಕಾಶಿ ಕ್ಷೇತ್ರಕ್ಕೆ ಸೇರ್ತಾರೆ. ಅಲ್ಲಿ ಸೇರಿದ ಮೇಲೆ ಅಲ್ಲೇ ಕಾಶಿಯಲ್ಲಿ ನದಿ ನೀರು ಹರಿತಾ ಇರ್ತದೆ. ಸ್ನಾನ ಮಾಡಿ ಆನ್ಯಾಕವನ್ನು ಮುಗಿಸ್ಕೊಂಡು ರುದ್ರದೇವರು ದರ್ಶನಕ್ಕಂತೇಳಿ ಹೋಗ್ತಾರೆ. ಹೋದ ಮೇಲೆ ರುದ್ರದೇವರು ದರ್ಶನ ಮಾಡ್ತಾರೆ. ಅಪ್ಪ, ನಿನ್ನ ಸ್ಥಾನಕ್ಕೆ ಬಂದಿದ್ದೇನೆ ನಾನು, ಇಲ್ಲಿ ನಾನು ತಪಸ್ಸು ಮಾಡೋಕ್ಕೆ ಸ್ವಲ್ಪ ಜಾಗ ಕೊಡಪ್ಪ ಅಂತೇಳಿ ಬೇಡ್ಕೊಳ್ತಾರೆ ರುದ್ರದೇವ್ರನ್ನ. ಆಗ ರುದ್ರದೇವರು ದರ್ಶನ ಕೊಟ್ಟರು ವಿಜಯರಾಯರಿಗೆ. ಕೊಟ್ಟ ಮೇಲೆ ರುದ್ರದೇವರು ಕೇಳ್ತಾರೆ, ನನಗೆ ಕಲ್ಲಿಗೆ ಪೂಜೆ ಅಂತ ಶಾಪ ಕೊಟ್ಟು ನೀನು ಮತ್ತೆ ಇಲ್ಲಿಗೆ ಯಾಕೆ ಬಂದಿ ಅಂತ ಕೇಳಿದ್ರು. ಆಗ ವಿಜಯರಾಯರು ಹೇಳ್ತಾರೆ, ನಾನೊಬ್ಬ ಮಾನವ ಇದ್ದೀನಿ, ನಿಮಗೆ ಶಾಪ ಕೊಡೋ ಯೋಗ್ಯತೆ ನನಗೆ ಎಲ್ಲಿದೆ? ನಾನೊಬ್ಬ ಮಾನವ, ತಪಸ್ಸು ಮಾಡ್ಬೇಕಂತ ಬಂದಿದ್ದೇನೆ, ನನಗೆ ಜಾಗ ಕೊಡ್ರಿ ಸಾಕು, ನಾನು ಇನ್ನೇನು ಕೇಳಬಾರ್ದು ನೀವು ಅಂತ ಹೇಳ್ತಾರೆ. ಆಗ ರುದ್ರದೇವರು ವಿಜಯರಾಯರಿಗೆ ಜಾಗ ಹೇಳಿದ್ರು, ಫಲಾನ ಜಾಗಕ್ಕೆ ಹೋಗು ನೀನು ಅಂತೇಳಿ. ಆಗ ವಿಜಯರಾಯರು ಆ ಜಾಗಕ್ಕೆ ಬರ್ತಾರೆ. ನದಿ ನೀರು ಹರಿತಾ ಇರ್ತದೆ, ಈ ದಂಡೆಯಿಂದ ಆ ಕಡೆ ದಂಡೆಗೆ ಹೋಗ್ಬೇಕು. ಹೇಗೆ ಹೋಗ್ಬೇಕು? ಆಗ ಗಂಗಾದೇವಿ ಪ್ರಾರ್ಥನೆ ಮಾಡ್ತಾರೆ ವಿಜಯರಾಯರು. ಗಂಗಾದೇವಿ ಪ್ರಾರ್ಥನೆ ಮಾಡಿದ ಮೇಲೆ ನದಿ ಎರಡು ಭಾಗ ಆಗ್ತದೆ. ನದಿ ಎರಡು ಭಾಗ ಆದಮೇಲೆ ಆಗ ವಿಜಯರಾಯರು ಆ ಕಡೆ ದಂಡೆಗೆ ಹೋಗಿ ನಿಂತ್ಕೊಳ್ತಾರೆ. ಆಗ ನದಿ ಮತ್ತೆ ಯಥಾ ಪ್ರಕಾರ ಮುಚ್ಕೊಳ್ತದೆ, ನೀರು ಹರಿತಾನೆ ಇರ್ತದೆ. ಆಗ ರುದ್ರದೇವರು ಹೇಳಿದ ಜಾಗ ನೋಡ್ತಾರೆ, ದೊಡ್ಡ ಗುಹೆ.
ಆ ಗುಹೆಯಲ್ಲಿ ಏನಿದೆ ಏನಿಲ್ಲ ಗೊತ್ತಿಲ್ಲ, ಕತ್ತಲು ಗವಿ. ಆಗ ವಿಜಯ ಮನಸ್ಸಲ್ಲಿ ಅಂದ್ಕೊಂತಾರೆ, ನನ್ನ ಇಲ್ಲಿಗೆ ಹೋಗಂತ ಹೇಳಿದ್ದು ಅವರೇ, ನನಗೇನು ಆಪತ್ತು ಬಂದು ಕೂಡ ನೋಡೋದು ಅವರೇ ಅಂಥೇಳಿ ಆ ಗುಹೆಯಲ್ಲಿ ಹೋಗಿ ಅವರು ತಪಸ್ಸು ಕೂತ್ಕೊಂಡ್ರು. ಕೆಲವು ದಿನ ತಪಸ್ಸು ಮಾಡ್ತಾರೆ. ಒಂದು ದಿನ ರಾತ್ರಿ ದೊಡ್ಡ ಬಾಂಬು ಬಂದಾಗ ಬಿದ್ದಾಗ ಶಬ್ದ ಬಂತು. ಆಗ ವಿಜಯರಾಯರಿಗೆ ಎಚ್ಚರಿಕೆ ಆಗೋಯ್ತು. ಏನಪ್ಪ ಇಷ್ಟು ಶಬ್ದ ಬಂತು ಇಲ್ಲಿ ಅಂತ ಎದ್ದು ನೋಡ್ತಾರೆ, ಕೈಯಲ್ಲಿ ತಂಬೂರಿ ಇತ್ತು. ಈ ಕಾಡಡವಿಯಲ್ಲಿ ಈ ತಂಬೂರಿ ಯಾರು ಕೊಟ್ಟು ಹೋಗ್ತಾರೆ, ಇನ್ನೊಂದು ನದಿ ದಾಟ್ಕೊಂಡು ಬಂದು ಕೊಡೋ ಅಷ್ಟು ಧೈರ್ಯ ಯಾರಿಗದೆ ಇಲ್ಲಿ ಅಂತ ಆಲೋಚನೆ ಮಾಡ್ತಾರೆ. ಎಷ್ಟು ಆಲೋಚನೆ ಮಾಡೋರು ಗೊತ್ತಾಗೋದಿಲ್ಲ. ಆದಮೇಲೆ ಅವರು ನೆನೆಸ್ಕೊಂತಾರೆ, ನಮ್ಮ ಗುರುಗಳು ಇಲ್ಲೇ ವ್ಯಾಸಕಾಶಿಯಲ್ಲಿದ್ದಾರೆ, ವೇದವ್ಯಾಸ ತೀರ್ಥರು, ಅವ್ರಿಗೆ ಹೋಗಿ ತೋರಿಸೋಣ ಈ ತಂಬೂರಿ ಬೆಳಗ್ಗೆ ಅಂತೇಳಿ ಅವ್ರು ಮತ್ತೆ ನಿದ್ದೆ ಮಾಡ್ತಾರೆ. ನಿದ್ದೆ ಮಾಡಿದ ಮೇಲೆ ಈ ಕಾಶಿ ರಾಜನಿಗೆ ಅನುಗ್ರಹ ಮಾಡಿದರು ವಿಜಯರಾಯರು, ನಿನ್ನ ಕುಲದೇವರ ಪೂಜೆಯನ್ನು ಮಾಡು ಅಂಥೇಳಿ. ಅವರು ಪೂಜೆಯನ್ನು ಮಾಡ್ತಾ ಇರ್ತಾರೆ. ವಿಜಯರಾಯರು ಬೆಳಗ್ಗೆದ್ದು ವ್ಯಾಸಕಾಶಿಗೆ ಬರ್ತಾರೆ. ವ್ಯಾಸಕಾಶಿ ಬಂದು ವೇದವ್ಯಾಸ ತೀರ್ಥನ ಬೇಡ್ಕೊಳ್ತಾರೆ, ಅಪ್ಪ ನಿನ್ನ ದರ್ಶನಕ್ಕೆ ಬಂದಿದ್ದೇನೆ ನಾನು, ನನಗೆ ಅನುಗ್ರಹ ಮಾಡು ಅಂತೇಳಿ. ಆಗ ವೇದವ್ಯಾಸ ತೀರ್ಥರು ಬಂದು ವಿಜಯರಾಯರ ದರ್ಶನ ಕೊಟ್ಟರು. ಆಗ ಹೇಳ್ತಾರೆ, ಯಾಕೆ ಬಂದಿದ್ದೆ ಇಲ್ಲಿ ಅಂದರೆ, ನಾನು ತಪಸ್ಸು ಮಾಡ್ತಿರೋ ಕಾಲಕ್ಕೆ ರಾತ್ರಿ ಒಳ್ಳೆಯ ಗಾಢ ನಿದ್ರೆಯಲ್ಲಿ ಇದ್ದ ಕಾಲಕ್ಕೆ ನನಗೆ ಸ್ವಪ್ನದಲ್ಲಿ ಈ ತಂಬೂರಿಯನ್ನು ಇಟ್ಟು ಯಾರೋ ಅದೃಶ್ಯವಾಗಿದ್ದಾರೆ, ನನಗೆ ಯಾರೆಂಬುದು ಗೊತ್ತಿಲ್ಲ, ಇದು ಯಾರು ಮಾಡಿರ್ಬೋದು ಇದು ಅಂತ ಕೇಳ್ತಾರೆ. ಆಗ ವೇದವ್ಯಾಸ ತೀರ್ಥ ಹೇಳ್ತಾರೆ, ನೀನು ಸಾಮಾನ್ಯ ಮನುಷ್ಯ ಅಲ್ಲಪ್ಪ, ಶ್ರೀಮನ್ನಾರಾಯಣನೇ ಭೂಲೋಕ ಕರೆಸಿದಂಥ ಮಹಾನುಭಾವ ನೀನು ಅಂತಾರೆ. ಆಗ ವಿಜಯರಾಯರು ಮತ್ತೆ ವೇದವ್ಯಾಸ ತೀರ್ಥ ಕೇಳ್ತಾರೆ, ರುದ್ರದೇವರು ನೋಡ್ರೆ ಈ ರೀತಿ ಹೇಳಿದ್ರು, ನೀವು ಈ ರೀತಿ ಹೇಳ್ತಿದ್ರಿ, ನಂದು ಚರಿತ್ರೆ ಏನಿದೆ ಹೇಳ್ರಿ ಅಂತ ಕೇಳ್ತಾರೆ. ಆಗ ವೇದವ್ಯಾಸ ತೀರ್ಥ ಹೇಳ್ತಾರೆ, ನೀನು ಸಾಮಾನ್ಯ ಮನುಷ್ಯ ಅಲ್ಲ, ಭೃಗು ಮಹರ್ಷಿ ಅಂಶದಿಂದ ಹುಟ್ಟಿದಂಥವನು ನೀನು. ನೀನು 7 ಜನ್ಮ ಅವತಾರ ಎತ್ತಿದ್ದಿ, ನೀನು ಕೊನೆಯ ಅವತಾರ ಈ ಅವತಾರ ಇದು ಅಂದರೆ ಏನು ನಂದು ಅಂತ ಕೇಳ್ತಾರೆ. ಆಗ ಹೇಳ್ತಾರೆ, ನೀನು ಬ್ರಹ್ಮದೇವರಿಗೆ ಭೂಲೋಕದಲ್ಲಿ ಪೂಜೆ ಅಂತ ಶಾಪ ಕೊಟ್ಟಪ್ಪ, ರುದ್ರದೇವರಿಗೆ ಕಲ್ಲಿಗೆ ಪೂಜೆ ಮಾಡ್ಬೇಕಂತ ಶಾಪ ಕೊಟ್ಟು ಶ್ರೀಮನ್ ನಾರಾಯಣ ಸ್ಥಳ ಮೇಲೆ ಕಾಲಿಂದ ಸ್ಪರ್ಶ ಮಾಡಿದಪ್ಪ ನೀನು. ಆಗ ಲಕ್ಷ್ಮೀದೇವಿ ನಿನಗೆ ಭೂಲೋಕದಲ್ಲಿ ಮಾನವನಾಗಿ ಹುಟ್ಟಂತ ಶಾಪ ಕೊಡ್ತಾಳೆ. ಶಾಪ ಕೊಟ್ಟು ಭೂಲೋಕಕ್ಕೆ ಹೋಗುತ್ತಾಳೆ. ಆಗ ಶ್ರೀಮನ್ನಾರಾಯಣರು ನನ್ನ ಎದೆ ಮೇಲೆ ನಿನ್ನ ಕಾಲಿಂದ ಸ್ಪರ್ಶ ಮಾಡಿದಿ, ನಿನ್ನ ಕಾಲು ನೋವಾಗಿದೆ ಅಂತೇಳಿ ತಮ್ಮ ಸಿಂಹಾಸನದ ಮೇಲೆ ಕೂರಿಸಿ ಪಾದದಲ್ಲಿ ಇರುವಂಥ ಮೂರನೇ ಕಣ್ಣನ್ನು ಕಿತ್ತು ಬಿಸಾಕ್ತಾರಪ್ಪ. ಆಗ ನಿನಗೆ ಸಿಟ್ಟು ಕೋಪ ಎಲ್ಲ ಮಾಯವಾಗುತ್ತದೆ. ಆಗ ಇವರು ಭೃಗು ಋಷಿಗಳು, ಅಪ್ಪ ನಾನು ನಿನ್ನ ಕಾಲಿಂದ ಸ್ಪರ್ಶ ಮಾಡಿ ಭಾಳ ತಪ್ಪು ಮಾಡಿದ್ದೇನೆ, ವೈಕುಂಠಾಧಿಪತಿನ ನಾನು ಕಾಲಿಂದ ಸ್ಪರ್ಶ ಮಾಡಿದ್ದೇನೆ, ನಂದು ಅಪರಾಧ ಆಯಿತು, ನನ್ನ ತಾಯಿ ನನಗೆ ಭೂಲೋಕದಲ್ಲಿ ಮಾನವನಾಗಿ ಹುಟ್ಟಂತ ಶಾಪ ಕೊಟ್ಟಿದ್ದಾಳೆ, ಈ ಶಾಪ ಯಾವಾಗ ನನಗೆ ವಿಮೋಚನೆ ಆಗ್ತದೆ, ಪರಿಹಾರ ಯಾವಾಗ ಆಗ್ತದೆ ಅಂತೇಳಿ ಆಗ ಶ್ರೀಮನ್ನಾರಾಯಣ ಪಾದ ಹಿಡ್ಕೊಂಡು ಬೇಡ್ಕೊಳ್ತಾರೆ. ಆಗ ಶ್ರೀಮನ್ನಾರಾಯಣ ಹೇಳ್ತಾರೆ, ನೀನೇನು ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ, ನೀನು ಭೂಲೋಕದಲ್ಲಿ ಆ ಏಳನೇ ಅವತಾರದಲ್ಲಿ ನೀನು ದಾಸನಾಗಿ ಹುಟ್ಟಿದ್ದಪ್ಪ. ಮೊದಲನೇ ಅವತಾರ ನಿಕಂಪನ, ಎರಡನೇ ಅವತಾರ ಏಕಲವ್ಯ, ಮೂರನೇ ಅವತಾರ ಪುರಂದಾಸ ಮನೆಯಲ್ಲಿ ಆಕಳು ಕರಾಗಿ ಹುಟ್ಟಿದ್ದಿ, ನಾಲ್ಕನೇ ಅವತಾರ ಅವ್ರ ಮನೆಯಲ್ಲಿ ಮಧ್ವ ದಾಸನಾಗಿ ಹುಟ್ಟಿದ್ದಿ. ಆರನೇ ಅವತಾರ ಇನ್ನೊಂದು ಏನೋ ಇದೆ, ನನಗೆ ನೆನಪಿಲ್ಲ ಅದು. ಏಳನೇ ಅವತಾರ ನೀನು ದಾಸನಾಗಿ ಹುಟ್ಟಿದ್ದಪ್ಪ, ಆ ದಾಸನೇ ವಿಜಯದಾಸರು ಅಂತ ಹೇಳ್ತಾರೆ. ಆಗ ವಿಜಯ ಮತ್ತು ಈ ತಂಬೂರಿ ಏನು ಅಂತ ಕೇಳ್ತಾರೆ. ಆಗ ಅವರು ಹೇಳ್ತಾರೆ, ನಾರದರು 4,75,000 ಹಾಡುಗಳನ್ನು ಪುರಂದರದಾಸರು ಮಾಡಿದ್ದಾರೆ, ಇನ್ನು 25,000 ಹಾಡುಗಳನ್ನು ನಿನ್ನಿಂದ ಆಗ್ಬೇಕಂತೇಳಿ ಅವ್ರು ಬಿಟ್ಟಿದ್ದಾರೆ. ಈಗ ನೀನು 25,000 ಹಾಡುಗಳನ್ನು ಪೂರ್ತಿ ಮಾಡಿ 5 ಲಕ್ಷ ಪೂರ್ಣ ಮಾಡಬೇಕು. ಆದ ಕಾರಣ ಪುರಂದರದಾಸರೇ ನಿನಗೆ ನಾರದ ರೂಪದಲ್ಲಿ ಬಂದು ಈ ತಂಬೂರಿಯನ್ನು ಕೊಟ್ಟು ಹೋಗಿದ್ದಾರೆ ಅಂಥೇಳಿ ಅವರಿಗೆ ತಂಬೂರಿಯನ್ನು ಕರಸ್ಪರ್ಶ ಮಾಡಿ ಅವ್ರ ನಾಲಿಗೆ ಮೇಲೆ ವಿಜಯ ವಿಠಲ ಅಂತ ಬರೆದು ಅವತ್ತಿನಿಂದ ಅವ್ರನ್ನ ವಿಜಯದಾಸ ಅಂತೇಳಿ ಕರೀತಾರೆ ವೇದವ್ಯಾಸ ತೀರ್ಥರು. ಮತ್ತು ನಾನು ಏನು ಮಾಡಬೇಕು ಈಗ ಅಂದರೆ, ನಮ್ಮ ಮಧ್ವ ಮತ ಸಂಪ್ರದಾಯ ನಿನ್ನಿಂದಲೇ ಮುಂದುವರಿಬೇಕು, ಇನ್ನು ಮುಂದೆ ಸುಳಾದಿ ಪದಪದ್ಯಗಳು ನಿನ್ನಿಂದಲೇ ಆಗಬೇಕು ಅಂಥೇಳಿ ಅವರಿಗೆ ವರ ಕೊಟ್ಟರು. ವರ ಕೊಟ್ಟ ಮೇಲೆ ಆಯ್ತು ನಾನು ಬರ್ತೀನಿ ಅಂಥೇಳಿ ಅವರು ಆ ತಂಬೂರಿಯನ್ನು ತೊಗೊಂಡು ಮುಂದಕ್ಕೆ ಬರ್ತಾ ಇರ್ತಾರೆ. ಅಲ್ಲಿಂದ ಅವರು ಸವಣೂರಿಗೆ ಬರಬೇಕು, ಸತ್ಯಬೋಧ ತೀರ್ಥರ ಹತ್ರ. ಆ ಬರೋ ಕಾಲಕ್ಕೆ ಈ ರಾಜನಿಗೆ ಅನುಗ್ರಹ ಮಾಡಿದ್ರು. ಆ ರಾಜ ಮನೆಯಲ್ಲಿ ಹೋಗಿ ಲಕ್ಷ್ಮೀ ನರಸಿಂಹದೇವರ ಪೂಜೆಯನ್ನು ಮಾಡ್ತಾಯಿದ್ರು ದಿನ ಪ್ರತಿನಿತ್ಯ. ಅವರಿಗೆ ಒಳ್ಳೆಯದೇ ಆಯಿತು. ಇವರು ವಿಜಯದಾಸ ಹೇಳಿದ್ದು ಪೂಜೆಯನ್ನು ಮಾಡಿದಕ್ಕೋಸ್ಕರ ಯಾರು ಮೋಸ ಮಾಡಿ ಈ ರಾಜ್ಯವನ್ನು ಅಪಹರಣ ಮಾಡಿರ್ತಾರೋ ಆ ರಾಜನಿಗೆ ಜ್ಞಾನೋದಯ ಆಗಿ ತನ್ನ ಸೇನಾಧಿಪತಿಯಿಂದ ಈಗ ಕಾಶಿ ರಾಜನಿಗೆ ಒಂದು ಪತ್ರವನ್ನು ಬರೆದು ಕಳಿಸ್ತಾರೆ. ನಾನು ನಿಮ್ಮನ್ನು ಮೋಸ ಮಾಡಿ ರಾಜ್ಯವನ್ನು ಅಪಹರಣ ಮಾಡಿದ್ದೇನೆ, ನನ್ನ ತಪ್ಪು ತಿಳ್ಕೊಂಡು ನಿಮ್ಮ ರಾಜ್ಯವನ್ನು ನಿಮಗೆ ಕೊಟ್ಟು ಇನ್ನೂ ಕೆಲವು ರಾಜ್ಯಗಳು ನಿಮಗೆ ದಾನವಾಗಿ ಕೊಟ್ಟಿದ್ದೇನೆ ಅಂತೇಳಿ ಪತ್ರದಲ್ಲಿ ಬರೆದು ಆ ಕಾಶಿ ರಾಜನಿಗೆ ಈ ಸೇನಾಧಿಪತಿಯಿಂದ ಕೊಟ್ಟು ಕಳಿಸ್ತಾರೆ. ಆಗ ವಿಜಯದಾಸರು ಸೇನಾಧಿಪತಿ ಬಂದು ರಾಜನಿಗೆ ಪತ್ರವನ್ನು ಕೊಡ್ತಾನೆ. ನಮ್ಮ ರಾಜವ ನಿಮಗೆ ಕೊಡಂತ ಹೇಳಿದ್ದಾನೆ, ಈ ಪತ್ರವನ್ನು ಓದಿ ಅಂತ ಕೊಡ್ತಾನೆ. ಆ ರಾಜರು ಏನು ಮಾಡ್ತಾರೆ, ಕಾಶಿ ರಾಜ ಪತ್ರ ತೆಗೆದು ನೋಡ್ತಾನೆ, ರಾಜನಿಗೆ ಓದು ಬರೋದಿಲ್ಲ. ತಾನು ಓದಿಲ್ಲ ಅಂತೇಳಿ ಪ್ರಜೆಗಳಿಗೆ ಕೂಡ ಯಾರು ಓದಬಾರ್ದು ಅಂತ ಆಜ್ಞೆ ಮಾಡಿರ್ತಾನೆ. ಅದನ್ನು ಯಾರು ಓದಬೇಕು? ಯಾರಿಗೂ ಓದು ಬರೋದಿಲ್ಲ. ಒಬ್ಬ ದನ ಕಾಯವ ಬರ್ತಿರ್ತಾನೆ, ಆ ಹುಡುಗನ ಕರ್ಕೊಂಬರ್ತಾರೆ, ಈ ಪತ್ರವನ್ನು ಓದು ಅಂತ ಹೇಳ್ತಾರೆ. ನನಗೆ ಬರೋದಿಲ್ಲ ಅಂತ ಹೇಳ್ತಾನೆ. ಅವನಿಗೆ ಗಲ್ಲು ಶಿಕ್ಷೆ ಹಾಕ್ರಿ ಅಂತ ಹೇಳ್ಬಿಟ್ಟ ರಾಜ. ಆ ಮಗು ಒಂದೇ ಸಮ ಅಳ್ಳಕ್ಕತ್ತದ. ಏನ ವಿಜಯರಾಯರು ಅದೇ ಟೈಮಲ್ಲಿ ಅಲ್ಲಿ ಬಂದರು. ಯಾಕಪ್ಪ ಅಳ್ತಿದ್ದೆ ಅಂದರೆ, ಈ ರೀತಿ ಸ್ವಾಮಿ ಪತ್ರವನ್ನು ಓದಂತ ಹೇಳ್ತಾರೆ, ನನಗೆ ಓದು ಬರೋದಿಲ್ಲ, ಗಲ್ಲು ಶಿಕ್ಷೆ ಹಾಕಿದ್ದಾರೆ, ನಮ್ಮ ತಂದೆ ತಾಯಿ ನಾವು ಒಬ್ಬೇ ಮಗ ಇರೋದು ಅಂತ ಹೇಳಿ ಅಳ್ತದೆ. ಆಗ ವಿಜಯರಾಯರು ಆ ಮಗುವಿನ ತಲೆ ಮೇಲೆ ಕೈ ಇಟ್ಟು ಈ ಪತ್ರವನ್ನು ನೀನೇ ಓದಪ್ಪ ಅಂತ ಹೇಳಿದರು. ಆಗ ಆ ಮಗು ಆ ಪತ್ರವನ್ನು ಓದ್ತು. ಅದರಲ್ಲಿ ಏನಿದೆ, ನಿನ್ನ ರಾಜ್ಯವನ್ನು ನಾನು ಅಪಹರಣ ಮಾಡಿದ್ದೇನೆ ಮೋಸದಿಂದ, ನಿನ್ನ ರಾಜ್ಯವನ್ನು ನಿನಗೆ ಕೊಟ್ಟು ಕೆಲವು ರಾಜ್ಯಗಳು ನನ್ನ ಸ್ವಂತ ರಾಜ್ಯಗಳನ್ನು ನಿನಗೆ ದಾನವಾಗಿ ಕೊಟ್ಟಿದ್ದೇನೆ ಅಂತೇಳಿ ಆ ಪತ್ರದಲ್ಲಿ ಬರೆದಿರ್ತಾರೆ. ಆ ಮಗು ಓದಿದ ಮೇಲೆ ಆ ಕಾಶಿ ರಾಜನಿಗೆ ಸಂತೋಷ ಆಯಿತು. ಸಂತೋಷ ಆದಮೇಲೆ ಎಷ್ಟು ರಾಜ್ಯಗಳು ಜಾಸ್ತಿ ಬಂದಿರ್ತವೋ ಅಷ್ಟು ರಾಜ್ಯಗಳು ಆ ಮಗುವಿಗೆ ದಾನ ಕೊಟ್ಟು ಪಲ್ಲಕ್ಕಿಯಲ್ಲಿ ಆ ಮಗುವಿನ ಮನೆಗೆ ಕರೆಸ್ಬಿಟ್ರು. ಆಗ ವಿಜಯದಾಸರನ್ನ ತಮ್ಮ ಅರಮನೆಗೆ ಕರ್ಕೊಂಡೋಗಿ ಸಿಂಹಾಸನ ಮೇಲೆ ಕೂರಿಸಿ ಪಾದ ಪೂಜೆ ಎಲ್ಲ ಮಾಡಿ ಹೆಂಡತಿಗೆ ರಾಣಿಗೆ ಹೇಳ್ತಾರೆ, ಇವರಿಂದಲೇ ನಮ್ಗೆ ಹೋಯ್ದು ರಾಜ್ಯಗಳೆಲ್ಲ ಬಂತು ಅಂಥೇಳಿ ಹೇಳ್ತಾರೆ. ಆಗ ರಾಜ ಕೆಲವು ರಾಜ್ಯಗಳನ್ನು ನಿಮ್ಗೆ ಕೊಡ್ತೀನಿ, ವಜ್ರ ವೈಡೂರ್ಯ ಕೊಡ್ತೀನಿ, ಇದನ್ನು ಸ್ವೀಕಾರ ಮಾಡಬೇಕು ಅಂತ ಹೇಳ್ತಾರೆ. ಆಗ ವಿಜಯದಾಸ ಹೇಳ್ತಾರೆ, ಬೇಡಪ್ಪ, ನನಗೆ ವಜ್ರ ವೈಡೂರ್ಯಗಳು ರಾಜ್ಯಗಳು ಏನು ಬೇಡ, ಮುಂದೆ ನನ್ನ ವಂಶದಲ್ಲಿ ಹುಟ್ಟುವವರು ಆಸ್ತಿಗೋಸ್ಕರ ತಲೆ ಹೊಡ್ಕೊಂಡು ರಕ್ತಪಾತ ಜರುಗಿಸಪ್ಪ, ಈ ನನಗೇನು ಬೇಡ, ನಿನ್ನ ಪ್ರಜೆಗಳಿಗೆ ಓದು ಬರಹ ಎಲ್ಲ ಹೇಳಿಕೊಟ್ಟು ನಿನ್ನ ರಾಜ್ಯವನ್ನು ಸುರಕ್ಷಿತವಾಗಿ ನೋಡಿಕೊಂಡು ನಿನ್ನ ಪ್ರಜೆಗಳನ್ನು ಸಸ್ಯಶ್ಯಾಮಲವಾಗಿ ನೋಡ್ಕೊಳ್ಳು ಅಂತೇಳಿ ಅವನಿಗೆ ಅನುಗ್ರಹ ಮಾಡಿ ವಿಜಯದಾಸರು ಸೀದಾ ಅಲ್ಲಿಂದ ಸವಣೂರಿಗೆ ಬಂದರು. ಸವಣೂರಿಗೆ ಬಂದಮೇಲೆ ಸತ್ಯಬೋಧ ತೀರ್ಥರು. ಆಗ ಸತ್ಯಬೋಧ ತೀರ್ಥರಿಗೆ ಕಾಶಿಯಲ್ಲಿ ನಡೆದಿದ್ದ ಘಟನೆಗಳೆಲ್ಲ ಹೇಳ್ತಾರೆ ಅವರಿಗೆ. ಅವ್ರಿಗೆ ಸಂತೋಷ ಆಯಿತು. ದಾಸರೇ, ಬಂದಿದ್ದೀರಿ ಬಂದಿದ್ದೀರಿ, 2 ದಿನ ಇದ್ದು ರಾಮದೇವರ ಪ್ರಸಾದವನ್ನು ಸ್ವೀಕಾರ ಮಾಡಿ ಹೋಗ್ರಿ ಅಂತ ಹೇಳ್ತಾರೆ. ಆಯಿತು ಅಂತ ಹೇಳ್ತಾರೆ ವಿಜಯರಾಯರು. ಅವತ್ತೇನಾದ್ರು ರಾಮದೇವರ ಪ್ರಸಾದ ಸ್ವೀಕಾರ ಮಾಡಿ ವಿಶ್ರಾಂತಿ ತೊಗೊಂಡ್ರು. ಮಾರನೇ ದಿವಸ ಅವರು ವ್ಯಾಪಾರ ಮಾತ್ರ ಬಿಡೋದಿಲ್ಲ ವಿಜಯರಾಯರು, ವ್ಯಾಪಾರಕ್ಕಂತ ಹೋಗ್ತಾರೆ. ಹೋಗಿ ಬರೋ ಸಮಯದಲ್ಲಿ ಸುಮಾರು 12, 12:30 ಸಮಯ ಆಗ್ತದೆ. ಆಗ ಒಬ್ಬ ಸಕೇಶಿ ಮನೆಯಲ್ಲಿ ಗಂಡನ ತಿಥಿ ನಡೀತಾ ಇರ್ತದೆ. ಗಂಡನ ತಿಥಿ ನಡೀತಿರ್ತದೆ. 12:30 ಒಂದಾಯಿತು, ಎಲ್ಲ ತಿಥಿ ಎಲ್ಲ ಮುಗಿದಾಯಿತು. ಒಬ್ಬ ಬ್ರಾಹ್ಮಣ ಕೂಡ ಬಂದು ಸಕೇಶಿ ಮನೆಯಲ್ಲಿ ಊಟ ಮಾಡೋದಿಲ್ಲ. ಹೇಗೆ ಊಟ ಮಾಡ್ತಾರೆ? ಮಡಿ ಮೈಲಿ ಮಾಡೋರು ಯಾರೂ ಮಾಡೋದಿಲ್ಲ. ಹೇಗಪ್ಪ ನಾನು ನನ್ನ ಗಂಡನ ಪ್ರಸಾದ ನಾನು ಸ್ವೀಕಾರ ಮಾಡ್ಬೇಕಂದ್ರೆ ಬ್ರಾಹ್ಮಣ ಬಂದು ಊಟ ಮಾಡಿ ಹೋಗ್ಬೇಕು, ಮತ್ತು ಯಾವ ಬ್ರಾಹ್ಮಣ ಬರ್ತಾನೆ ಅಂತೇಳಿ ಹೊರಗಡೆ ಬಂದು ಬಾಗಿಲ ಮುಂದೆ ನಿಂತು ಎದುರು ನೋಡ್ತಾ ಇರ್ತಾರೆ. ವಿಜಯರಾಯರು ಬರ್ತಾ ಇರ್ತಾರೆ. ಆಗ ವಿಜಯರಾಯರು ನೋಡಿ ಸಂತೋಷ ಪಟ್ಟಾಕಿ ಅಲ್ಲಿ ಬರೋಸ್ತಾನೆ, ಮನೆ ಬರೋಸ್ತಾನೆ ಕಾಲಿಗೆ ಬಿದ್ದು ನಮಸ್ಕಾರ, ಸಾಷ್ಟಾಂಗ ನಮಸ್ಕಾರ ಮಾಡಿದ್ರು. ಯಾರಮ್ಮ ನೀನು, ನಮಸ್ಕಾರ ಯಾಕೆ ಮಾಡ್ತಿದ್ದೀಯ ಅಂತ ಕೇಳಿದ್ರೆ, ಇವತ್ತು ನನ್ನ ಗಂಡನ ತಿಥಿ ನಡೀತಾ ಇದೆ, ಯಾವ ಬ್ರಾಹ್ಮಣನೂ ಬಂದಿಲ್ಲ, ಆ ಬ್ರಾಹ್ಮಣ ಊಟ ಮಾಡಿದ್ರೆ ನನ್ನ ಗಂಡನ ಪ್ರಸಾದ ನಾನು ಸ್ವೀಕಾರ ಮಾಡೋಕ್ಕಾಗ್ತದೆ ಅಂದರೆ, ಆಗ ವಿಜಯರಾಯರು ನಾನು ಊಟ ಮಾಡ್ತೀನಮ್ಮ ನಿಮ್ಮ ಮನೆಯಲ್ಲಿ ಅಂತೇಳಿ ಅವ್ರ ಮನೆಯಲ್ಲಿ ಹೋಗಿ ಸ್ನಾನ ಮತ್ತು ಆನ್ಯಕ್ಕೆಲ್ಲ ಮುಗಿಸ್ಕೊಂಡು ಅವ್ರ ಮನೆಯಲ್ಲಿ ತೀರ್ಥ ಪ್ರಸಾದವನ್ನು ಸ್ವೀಕರಿಸ್ತಾರೆ. ಆದಮೇಲೆ ಆ ಆ ಹೆಣ್ಣುಮಗಳು ತಾಂಬೂಲವನ್ನು ಒಂದು ಬೆಳ್ಳಿ ತಟ್ಟೆಯಲ್ಲಿ ಇಟ್ಕೊಂಡು ಬಂದು ಹಣ್ಣು ಹಂಪಲ ಎಲ್ಲ ತಂದು ವಿಜಯದಾಸರ ಪಾದದ ಮುಂದಿಟ್ಟು ಸಾಷ್ಟಾಂಗ ನಮಸ್ಕಾರ ಮಾಡ್ತಾರೆ. ಆಕೆ ನಮಸ್ಕಾರ ಮಾಡ್ತಾನೆ, ಆಕೆಗೆ ಒಂದು ನಿಜ ಸ್ವರೂಪ ಬಂದ್ಬಿಡ್ತು. ಆಕೆ ಸಾಷ್ಟಾಂಗ ನಮಸ್ಕಾರ ಮಾಡಿದ ಮೇಲೆ ಆಕೆ ನಿಜ ಸ್ವರೂಪ ಬಂದ್ಬಿಡ್ತು ಆಕೆಗೆ. ಆಗ ಆಕೆ ಎದ್ದು ನೋಡ್ತಾಳೆ, ಏನು ಸ್ವಾಮಿ ಇದು ಅಂತ ಕೇಳ್ತಾಳೆ. ಅಮ್ಮ, ನೀನು ಯಾರಲ್ಲ, ಒಂದು ದೇವಕನ್ಯೆ ನೀನು. ನನ್ನ ಶಾಪದಿಂದ ನಿನಗೆ ಭೂಲೋಕದಲ್ಲಿ ಮಾನವಳ ಹುಟ್ಟಬೇಕಂತ ನಾನು ಶಾಪ ಕೊಟ್ಟಿದ್ದೆ. ಆ ಶಾಪ ಇವತ್ತಿಗೆ ನಿನಗೆ ಪರಿಹಾರ ಆಯಿತು ಅಂತ ಹೇಳ್ತಾರೆ. ಯಾಕೆ ಸ್ವಾಮಿ ನನಗೆ ಶಾಪ ಕೊಟ್ಟಿದ್ದೆ ಅಂದರೆ, ನಾನು ಭೃಗು ಋಷಿಗಳು ಇರೋ ಕಾಲಕ್ಕೆ ಇಂದ್ರದೇವರ ಮಾತನ್ನು ಕೇಳಿ ನನ್ನ ತಪಸ್ಸನ್ನು ಭಗ್ನ ಮಾಡಕ್ಕೆ ಬಂದಿದ್ದು ನೀನು, ಆ ಕಾರಣ ನೀನು ಶಾಪ ಕೊಟ್ಟಿದ್ದೇನೆ. ಇವತ್ತಿಗೆ ನಿನ್ನ ಶಾಪ ವಿಮೋಚನೆ ಆಯಿತು. ಇನ್ನು ನಿನ್ನ ಲೋಕಕ್ಕೆ ನೀನು ಹೋಗು. ಇನ್ನು ಮುಂದೆ ಯಾವ ಋಷಿಗಳು ತಪಸ್ಸು ಮಾಡಿದ್ರು ಕೂಡ ಆ ತಪಸ್ಸನ್ನು ಭಗ್ನ ಮಾಡಬೇಡ ಅಂಥೇಳಿ ಅವಳಿಗೆ ಅನುಗ್ರಹ ಮಾಡಿ ಮೇಲೆ ಕಳಿಸ್ಬಿಡ್ತಾರೆ. ಅಷ್ಟರಲ್ಲಿ ನಮ್ಮ ಜನ ಸುಮ್ಮನಿರಲಿಲ್ಲ, ಹೋಗಿ ಸತ್ಯಬೋಧ ಕಂಪ್ಲೇಂಟ್ ಮಾಡಿದ್ರು. ದಾಸ ಸಕೇಶಿ ಮನೆಯಲ್ಲಿ ಊಟ ಮಾಡಿದ್ದಾನೆ, ಬಹಿಷ್ಕಾರ ಕೊಡ್ರಿ ಅಂತೇಳಿ.
ಆಗ ವಿಜಯದಾಸನ ಕರೆಸಿದ್ರು, ಏನಪ್ಪ ಇದು ಅಂತ ಹೇಳಿದ್ರು. ಹೌದು, ನಾನು ಊಟ ಮಾಡಿದ್ದೀನಿ ಅಂತಂದರು. ಮತ್ತು ಪ್ರಜೆಗಳೆಲ್ಲರೂ ಕೇಳ್ತಿದ್ದಾರೆ, ನೀನು ಬಹಿಷ್ಕಾರ ಕೊಡು ಅಂತೇಳಿ. ಸಂತೋಷವಾಗಿ ಸ್ವೀಕಾರ ಮಾಡ್ತೀನಿ ಅಂತಂದರು. ಆದರೆ ಸಂತೋಷದಿಂದ ಅವರು ಬಹಿಷ್ಕಾರವನ್ನು ಸ್ವೀಕಾರ ಮಾಡಿದ್ರು. ಒಂದು ಗುಡ್ಡದಲ್ಲಿ ಕೂತ್ಕೊಂಡು ಅವರು ಸುಳಾದಿಗಳು ಹಾಡುಗಳು ಎಲ್ಲ ಬರ್ಕೊಂಡು ಕೂತ್ಕೊಂಡ್ರು. ಮಾರನೇ ದಿವಸ ಸತ್ಯಬೋಧರು ರಾಮದೇವ್ರ ಪೂಜೆಯನ್ನು ಮಾಡಿದ್ರು, ನೈವೇದ್ಯ ಆಯಿತು, ಮಹಾಮಂಗಳಾರತಿ ಆಯಿತು. ಅವ್ರ ಮನಸ್ಸಿಗೆ ಯಾಕೋ ಗಾಬರಿ ಉಟ್ಕೊಂಡ್ಬಿಡ್ತು. ಅವರಿಗೆ ಮನಸ್ಸಿಗೆ ಏನೋ ಒಂದು ಅಸಮಾಧಾನ ಆಯಿತು ಅವರಿಗೆ. ಯಾಕೆ ನಾನು ತಪ್ಪು ಮಾಡಿದ್ದೀನಿ, ವಿಜಯದಾಸರು ಬಹಿಷ್ಕಾರ ಕೊಟ್ಟನಲ್ಲ ಯಾಕೆ ಅಂಬೋದು ಅವ್ರಿಗೆ ಆಲೋಚನೆ ಬಿದ್ದುಬಿಡ್ತು. ಆದಮೇಲೆ ರಾಮದೇವರು ಅವರಿಗೆ ಸ್ವಪ್ನದಲ್ಲಿ ಹೇಳಿದ್ರು, ನನ್ನ ಶಿಷ್ಯನಿಗೆ ಬಹಿಷ್ಕಾರ ಕೊಟ್ಟಿದ್ದಿ, ವಾಪಸ್ ತಗೋ ಅಂತ ಹೇಳಿ. ಆಗ ವಿಜಯದಾಸನ ಕರೆದು ನಿನ್ನ ಬಹಿಷ್ಕಾರವನ್ನು ವಾಪಸ್ ತೊಗೊತೀನಿ ಅಂದರೆ, ಆಗ ವಿಜಯದಾಸ ಹೇಳ್ತಾರೆ, ನನಗೆ ಬಹಿಷ್ಕಾರ ಕೊಡೋ ಕರೆದೇ ಸಾವಿರಾರು ಮಂದಿ ಇದ್ದಾರೆ, ಇವತ್ತು ಯಾರೂ ಇಲ್ಲ, ನನಗೆ ಬಹಿಷ್ಕಾರ ವಾಪಸ್ ತೊಗೊಳ್ಳಿ ಅಂತೇಳಿ ಹೇಗೆ ಗೊತ್ತಾಗಬೇಕು ಅಂದರೆ, ಆಗ ಸತ್ಯಬೋಧರು ಹೇಳ್ತಾರೆ, ನಿನಗೆ ವಜ್ರ ವೈಡೂರ್ಯ ರಾಜ್ಯವನ್ನು ಕೊಡ್ತೀನಿ, ನೀನೆಲ್ಲ ಸ್ವೀಕಾರ ಮಾಡು, ಆಗ ಬಹಿಷ್ಕಾರ ವಾಪಸ್ ತಗೋ ಅಂತ ಹೇಳ್ತಾರೆ. ಅವರು ಸತ್ಯಬೋಧರು ರಾತ್ರಿ 1 ಗಂಟೆ ಸಮಯದಲ್ಲಿ ಸೂರ್ಯದೇವರನ್ನು ತೋರಿಸಿದಂಥ ಮಹಾನುಭಾವರು ಸತ್ಯಬೋಧ ತೀರ್ಥರು, ದೊಡ್ಡ ರಾಜರವರು. ಅವರು ಹೇಳಿದ್ರು ಕೂಡ ವಿಜಯ ಕೇಳಿದ್ರು, ಮತ್ತು ಏನು ಬೇಕು ನಿಮಗೆ ಅಂತ ಕೇಳಿದ್ದಕ್ಕೆ ನಿಮ್ಮ ಪಾದಿಕೆಗಳು ಕೊಡ್ರಿ ಅಂತ ಕೇಳಿದ್ರು. ಆಗ ಸತ್ಯಬೋಧ ಪಾದಿಕೆ ಕೊಟ್ಟ ಮೇಲೆ ಇವರು ಬಹಿಷ್ಕಾರವನ್ನು ವಾಪಸ್ ಸ್ವೀಕಾರ ಮಾಡ್ಕೊಂಡ್ರು. ಆಗ ಆ ತಂಬೂರಿಯನ್ನು ತಗೊಂಡು ವಿಜಯದಾಸರು ಮುಂದೆ ಬಂದರು. ಮುಂದೆ ಬರಕ್ಕದಕ್ಕೆ ಯಾರ್ಯಾರು ಇವರಿಗೆ ಶಾಪ ಕೊಟ್ಟಿರ್ತಾರೋ ಅವರೆಲ್ಲರೂ ಅವರು ಶಿಷ್ಯಂದ್ರಾದರು. ಶಿಷ್ಯಂದ್ರಾಗಿ ನಾವು ಬರ್ತೀವಿ ಅಂತ ಹೇಳಿದ್ರು. ಬೇಡಪ್ಪ, ಈಗಲೇ ನೀವು ಏನೋ ನೋಡಬಾರ್ದೆಲ್ಲ ನೋಡಿದ್ದೀರಿ, ಇನ್ನು ಮುಂದೆ ನನ್ನ ಹಿಂದೆ ಬರಬಾರ್ದು, ನಾನು ಒಂಟಿಗ ಇದ್ದೀನಿ, ನಾನು ಹೋಗ್ತಿದ್ದೀನಿ ಅಂತ ಹೇಳ್ಬಿಟ್ಟು ಅವರು ಸೀದಾ ಈ ಚಿಪ್ಪಗಿರಿ ಗ್ರಾಮಕ್ಕೆ ಬಂದರು. ಇದ್ರ ಹೆಸರು ಚಿಪ್ಪಗಿರಿ ಅಲ್ಲ, ಶಿಲ್ಪಗಿರಿ. ಕೃಷ್ಣದೇವರಾಯರು ಕೆಲವು ವರ್ಷಗಳು ಇಲ್ಲೇ ರಾಜ್ಯವನ್ನು ಆಳಿದರು. ಮೊದಲನೇ ಹಂಪಿನೇ ಇದು. ಆದಮೇಲೆ ಇಲ್ಲಿ ನೀರಿಗೆ ತೊಂದರೆ ಆದ ಮೇಲೆ ಹೊಸಪೇಟೆ ಹತ್ರ ಇರೋ ಹಂಪಿಗೆ ಅಲ್ಲಿಗೆ ಹೋದರು. ಇದು ಚಿಪ್ಪಗಿರಿಯನ್ನು, ಶಿಲ್ಪಗಿರಿನ ಈ ಜನಗಳು ನೀರಿಗೆ ಕಷ್ಟ ಆದ ಕಾರಣ ತೆಂಗಿನ ಚಿಪ್ಪಿನಿಂದ ನೀರು ತೋರ್ತಿದ್ರು. ಶಿಲ್ಪಗಿರಿ ಅಂತ ಬಂದಿಲ್ಲ, ಚಿಪ್ಪಗಿರಿ ಚಿಪ್ಪಗಿರಿ ಅಂತ ಹೆಸರು ಬಿತ್ತು. ಇವತ್ತು ಗೌರ್ಮೆಂಟ್ ರೆಕಾರ್ಡ್ನಲ್ಲಿ ಕೂಡ ಇದು ಹೆಸರು ಶಿಲ್ಪಗಿರಿ ಅಂತಲೇ ಇರೋದು. ಆಗ ವಿಜಯದಾಸರು ಇಲ್ಲಿ ಬಂದು ಭೋಗೇಶ್ವರ ಆಲಯಕ್ಕೆ ಹೋಗಿ ಕೈಲಾಸವಾಸ ಗೌರೀಶೇಶ್ ಅಂತ ಹಾಡನ್ನು ನಿದ್ದೆ ಮಾಡಿದ್ದವರು. ಆಗ ರುದ್ರದೇವರು ಮತ್ತೆ ದರ್ಶನ ಕೊಟ್ಟರು. ಇಲ್ಲಿಗೆ ಯಾಕೆ ಮತ್ತೆ ಮತ್ತೆ ಬಂದಿಲ್ಲ ಅಂತ ಹೇಳಿದ್ರೆ, ನನ್ನ ಕೊನೆಯ ಯಾತ್ರೆ ಇಲ್ಲೇ ಮಾಡ್ಬೇಕಂತ ಇದ್ದೀನಿ, ಆ ಕಾರಣ ಇಲ್ಲಿ ಬಂದಿದ್ದೇನೆ, ನನಗೆ ಜಾಗವನ್ನು ಕೊಡ್ರಿ ಅಂತ ಹೇಳಿ. ನಿನಗೆ ಎಲ್ಲಿ ಬೇಕೋ ಅಲ್ಲಿ ಹೋಗು ಅಂತ ಹೇಳಿದರು ರುದ್ರದೇವರು. ಆಗ ವಿಜಯದಾಸರು ಇಲ್ಲಿ ಪುಷ್ಕರಣಿ ಇದೆ, ಆ ಪುಷ್ಕರಣಿ ಹತ್ರ ಬಂದರು. ಬಂದು ನೋಡ್ತಾರೆ, ಅದು ಎಲ್ಲ ಮುಳುಗೋಗಿರ್ತದೆ ಪುಷ್ಕರಣಿ, ಕುಣಿ ಇರ್ತದೆ. ಅಲ್ಲಿ ಕುಣಿಯಲ್ಲಿ ಕುರಿಗಳು ನೀರು ಕುಡಿತಾ ಇರ್ತದೆ. ಆ ಕುಣಿ ಹತ್ರ ಬಂದು ತಂಬೂರಿಯನ್ನು ಕೆಳಗಿಟ್ಟು 3 ಪ್ರದಕ್ಷಿಣೆ ಹಾಕಿ ಆ ಕುಣಿಯಲ್ಲಿ ಬುಗ್ಗಿ ನೋಡ್ತಾರೆ, ವೇಣುಗೋಪಾಲ ದೇವರು ದರ್ಶನ ಕೊಟ್ಟರು.
ಇವಾಗ ಅಲ್ಲಿ ಒಳಗಡೆಗೆ ವಿಜಯದಾಸ ಕಟ್ಟೆಯಲ್ಲಿ ಸಣ್ಣ ಗೂಡಿದೆ, ಅದರಲ್ಲಿ ವಿಗ್ರಹ ಇದೆ. ಅದೇ ವೇಣುಗೋಪಾಲ ದೇವರು ವಿಜಯದಾಸರಿಗೆ ದರ್ಶನ ಕೊಟ್ಟರು. ದರ್ಶನ ಕೊಟ್ಟ ಮೇಲೆ ಆಗ ಕುರುವ ಚಂದಪ್ಪ ಅಂತೇಳಿ ಬಂದು ವಿಜಯದಾಸ ಕೇಳ್ತಾರೆ, ಈ ಕುಣಿಗೆ ನಮಸ್ಕಾರ ಯಾಕೆ ಮಾಡ್ತೀರಿ ಅಂತೇಳಿ. ಅಲ್ಲಪ್ಪ, ಇದು ಕುಣಿಯಲ್ಲ, ದೊಡ್ಡ ಬಾವಿ ಇದೆ, ಈ ಬಾವಿಯಲ್ಲಿ 7ನೇ ಮೆಟ್ಟಿಲಲ್ಲಿ ನಮ್ಮಪ್ಪ ವೇಣುಗೋಪಾಲ ದೇವರು ದರ್ಶನ ಕೊಟ್ಟಿದ್ದಾರಪ್ಪ. ಆಗ ಕುರುವ ಚಂದಪ್ಪ ಬ್ರಾಹ್ಮಣರ ಮಾತು ನಿಜ ಅಂತ ನಂಬಿ ಆ ಕುಣಿಯಲ್ಲಿ ಹೋಗಿ 7ನೇ ಮೆಟ್ಟಲಲ್ಲಿ ಇರುವಂಥ ವೇಣುಗೋಪಾಲ ದೇವರ ಉತ್ಸವ ಮೂರ್ತಿಯನ್ನು ತಂದು ವಿಜಯದಾಸ ಕೈ ಕೊಟ್ಟ. ಕೊಟ್ಟ ಮೇಲೆ ವಿಜಯದಾಸಗೂ ಸಂತೋಷ ಆಯಿತು, ಆ ಕುರುವ ಚಂದಪ್ಪನಿಗೂ ಸಂತೋಷ ಆಯಿತು. ನಮ್ಮ ದೇವ್ರನ್ನ ಇಟ್ಕೊಳ್ಳೋಕೆ ಜಾಗ ಕೊಡು ಅಂದರೆ ಅದೇ ಜಾಗ ಕೊಟ್ಟ. ಕೊಟ್ಟ ಮೇಲೆ ಪ್ರತಿನಿತ್ಯ ಪೂಜೆಯನ್ನು ಮಾಡ್ತಾಯಿದ್ರು. ಆ ಪೂಜೆ ಸಹಕಾರ ಕುರುವ ಚಂದಪ್ಪ ಮಾಡ್ತಿದ್ದ. ಒಂದು ದಿನ ಕುರುವ ಚಂದಪ್ಪ ಬಂದು ವಿಜಯದಾಸ ಅಂತ ಕೇಳ್ತಾನೆ, ಸ್ವಾಮಿ, ಇಷ್ಟು ದಿನ ನನ್ನ ಭೂಮಿಯಲ್ಲಿ ದೇವರು ಇದ್ದಂತ ನನಗೆ ಗೊತ್ತಿಲ್ಲ, ಆದರೆ ಇಲ್ಲಿ ನನ್ನ ಹೊಲದಲ್ಲಿ 22 ಎಕರೆ ಭೂಮಿ ಇದೆ, ಆ ಭೂಮಿಯಲ್ಲಿ ಎಲ್ಲೆಲ್ಲಿ ಯಾವ ದೇವರು ಇದ್ದ ನನಗೆ ಗೊತ್ತಿಲ್ಲ, ನನ್ನ ಕಾಲಿನಿಂದ ತುಳಿದು ಅಪವಿತ್ರ ಮಾಡ್ತಾ ಇದ್ದೇನೆ ನಾನು, ಆದ ಕಾರಣ ಈ 22 ಎಕರೆ ಭೂಮಿ ನಿಮ್ಮ ವೇಣುಗೋಪಾಲ ದೇವರಿಗೆ ದಾನ ಕೊಡ್ತೀನಿ ಅಂತ ಕೊಟ್ಬಿಟ್ರು. ಕೊಟ್ಟ ಮೇಲೆ ಒಂದಿನ ವಿಜಯರಾಯರು ಪೂಜೆ ಮಾಡ್ತಾ ಇರ್ತಾರೆ. ಆಗ ಕುರುಬ ಚಂದಪ್ಪ ಬಂದ. ಸ್ವಾಮಿ ಅಂತ, ಏನಪ್ಪ ಅಂತ, ನಾ ಇಷ್ಟು ಎಕರೆ ಭೂಮಿ ಕೊಟ್ಟಿದ್ದೀನಿ, ನನಗೊಂದು ಸಣ್ಣ ಆಸೆ ಇದೆ, ಅದು ನೀವು ನೆರವೇರಿಸಬೇಕು ಅಂತ. ಏನು ಅಂತ ಹೇಳಿದ್ರು. ನನಗೇನಿಲ್ಲ, ಜೀವಾಂತ ಕಾಲಕ್ಕೆ ಆಕಾಶದಿಂದ ಹೂವಿನ ರಥವನ್ನು ತರಿಸಿ ನನ್ನ ಆಗಡೆ ಕೂಡಿಸಿ ಶ್ರೀಹರಿಪಾದಕ್ಕೆ ಸೇರಿಸ್ಬೇಕು ಅಂತ ಹೇಳ್ದ. ಆಗ ವಿಜಯದಾಸರು ಆಲೋಚನೆ ಮಾಡಿದ್ರು ಅವರು, ಅವನು ಯಾರೂ ಅಲ್ಲ, ಕನಕದಾಸನ ವಂಶಸ್ಥವನು. ಆಗ ಸರಿ ಅಂತೇಳಿ ಒಂದು ಒಳ್ಳೆಯ ದಿನ ನೋಡಿ ಆ ಕುರುವ ಚಂದಪ್ಪನನ್ನು ಹರಿಪಾದಕ್ಕೆ ಸೇರಿಸಿದ್ರು. ಆದ ಮೇಲೆ ಇವ್ರನ್ನ ಹುಡುಕಂತ ಗೋಪಾಲದಾಸರು, ಜಗನ್ನಾಥದಾಸರು, ಶೇಷದಾಸರು ಇವ್ರನ್ನ ಹುಡುಕಂತ ಈ ಚಿಪ್ಪಗಿರಿ ಬರ್ತಾರೆ. ಬಂದ ಮೇಲೆ ಅವ್ರ ಗುರುಗಳನ್ನ ನೋಡಿ ಅವ್ರಿಗೆ ಸಂತೋಷ ಆಯಿತು. ಆಗ ಪ್ರತಿನಿತ್ಯ ವಿಜಯದಾಸ ಪೂಜೆಗೆ ಎಲ್ಲ ಸಹಕಾರ ಮಾಡಿಕೊಡ್ತಿದ್ರು. ಒಂದು ದಿನ ವಿಜಯರಾಯರು ಹೇಳ್ತಾರೆ, ಅಪ್ಪ, ನಾನು ಒಂದು 4 ದಿವಸ ಹಂಪಿಗೆ ಹೋಗ್ತಿದ್ದೀನಿ, ಅಲ್ಲಿ ಎಂತೋ ಪ್ರಾಣದೇವರ ಹತ್ರ ಜ್ಞಾನ ಕಾರ್ಯ ಮಾಡಬೇಕಾಗಿದೆ, ಅಲ್ಲಿಯವರೆಗೆ ನೀವು ವೇಣುಗೋಪಾಲ ದೇವರ ಪೂಜೆಯನ್ನು ಮಾಡಿರಿ ಅಂತೇಳಿ ವಿಜಯದಾಸರು ಹಂಪೆಗೆ ಹೋದರು. ಹಂಪೆಗೆ ಹೋದ್ಮೇಲೆ 3 ದಿನ ಜ್ಞಾನ ಕಾರ್ಯ ನಡೀತು. 4ನೇ ದಿವಸ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಆಗ ಎಲ್ಲ ಪೂಜೆ ಆಯಿತು, ನೈವೇದ್ಯ ಆಯಿತು, ಮಂಗಳಾರತಿ ಆಯಿತು. ಎಲ್ಲರೂ ಊಟಕ್ಕೆ ಸಾಲಾಗಿ ಕೂತಿರ್ತಾರೆ. ಒಂದು ಸಾಲಿನಲ್ಲಿ ಒಬ್ಬ ಸಕೇಶಿ ಹೆಣ್ಮಗಳು ಒಂದು ಮಗುವಿನ ಕರ್ಕೊಂಡ್ಬಂದು ಊಟಕ್ಕೆ ಕೂತಿರ್ತಾರೆ. ಆ ಮಗುವಿಗೆ ಮೈ ತುಂಬ ಹುಣ್ಣು, ಗಜ್ಜಿ, ರಕ್ತ ಹರಿತಾ ಇರ್ತದೆ. ಆಗ ಎಲ್ಲರೂ ಅಂತಾರೆ, ಆ ಮಗುನ ನೋಡಿ ನಾವು ಹೇಗೆ ಊಟ ಮಾಡಬೇಕು, ಆ ನದಿಯಲ್ಲಿ ಹಾಕಿ ನೀನು ಹೋಗ್ಬಿಡು ಅಂತ ಹೇಳ್ತಾರೆ. ಅದೇ ಮಗುವಿನಿಂದ ನಂಗೆ ಇಷ್ಟು ಕಷ್ಟ ಬಂತಲ್ಲ ಅಂತೇಳಿ ಮಗುವಿನ ಹಾಕ್ಲಕ್ಕಂತ ಕೂತಾಳೆ. ವಿಜಯರಾಯರು ಅಡ್ಡ ಬರ್ತಾರೆ, ಅಮ್ಮ ಮಗುವಿನ ಹಾಕಬೇಡ, ನನಗೆ ಕೊಡು, ನಾನು ಸಾಕಂತೀನಿ ಅಂತ. ಆಗ ಚಕ್ರತೀರ್ಥ ನದಿ ದಂಡೆ ಮೇಲೆ ಆ ಮಗುವಿನ ಮಲಗಿಸ್ತಾರೆ. ಆ ನೀರು ಹರಿತಾ ಇರ್ತದೆ, ಆ ನೀರು ಪ್ರೋಕ್ಷಣೆ ಮಾಡ್ತಾರೆ ಮಗುವಿನ ಮೇಲೆ, ಅದು ಮೋಹನಾಕಾರ ಆಯಿತು. ಅದಕ್ಕೆ ಮೋಹನದಾಸ ಅಂತ ನಾಮಕರಣ ಮಾಡಿ ಚಿರಂಜೀವಿಯಾಗಲು ಚಿನ್ನ ನೀನು ಅಂಥೇಳಿ ಹಾಡನ್ನು ಮಾಡ್ತಾರೆ. ಆ ಮೋಹನದಾಸರೇ ಮಾಂಡವ ಋಷಿಗಳು, ಚಂದ್ರ ಅಂಶದಿಂದ ಹುಟ್ಟಿದಂಥವರೇ ಈ ಮೋಹನದಾಸರು. ಅದಕ್ಕೆ ಚಂದ್ರಾಂಶರು ಅಂತಾರೆ.
ಆಗ ಆ ಮಗುವಿನ ಮೋಹನದಾಸ ಅಂತ ನಾಮಕರಣ ಮಾಡಿದ್ರು. ಚಿರಂಜೀವಿಯಾಗಲು ಚಿನ್ನವಿ ಅಂತ ಹಾಡನ್ನು ಮಾಡಿ ಆ ಮೋಹನ್ ದಾಸರೇ ಮಾಂಡವ ಋಷಿಗಳು ಚಂದ್ರಾಂಶದಿಂದ ಹುಟ್ಟಿದಂಥವ್ರು. ಆ ಮೋಹನ್ ದಾಸನ್ನ ಇಲ್ಲಿ ಕರ್ಕೊಂಡು ಬರ್ತಾರೆ ಚಿಪ್ಪಗಿರಿಗೆ. ಕರ್ಕೊಂಡು ಬಂದಮೇಲೆ ಅವ್ರ ಶಿಷ್ಯಂದಿಗೆಲ್ಲ ತಿಳಿಸಿ ಸಂತೋಷ ಪಡಿಸ್ತಾರೆ. ಆ ಮೋಹನ್ ದಾಸ ಸಾಕಿ ಸಂರಕ್ಷಣೆ ಮಾಡಿ ಉಪನಯನದ ವಯಸ್ಸು ಬರ್ತದೆ. ಉಪನಯನವನ್ನು ಮಾಡಿದ್ರು. ಆದ ಮೇಲೆ ಲಗ್ನದ ವಯಸ್ಸು ಬಂತು. ಸೀತಮ್ಮ ಅಂತೇಳಿ ಒಂದು ಕನ್ಯೆಯನ್ನು ತಂದು ಮೋಹನ್ ದಾಸರಿಗೆ ಲಗ್ನವನ್ನು ಮಾಡಿದರು. ಲಗ್ನವನ್ನು ಮಾಡಿ ಕೆಲವು ದಿನದಲ್ಲೇ ಅವರಿಗೆ ಇಬ್ಬರು ಮಕ್ಕಳಾದರು. ರಾಘವೇಂದ್ರ ದಾಸರು, ವೆಂಕೋಬ ದಾಸರು ಅಂತೇಳಿ ನಾಮಕರಣವನ್ನು ಮಾಡಿದ್ರು. ಮಾಡಿದ ಮೇಲೆ ವಿಜಯದಾಸರು ಪ್ರತಿನಿತ್ಯ ವೇಣುಗೋಪಾಲ ದೇವರ ಪೂಜೆಯನ್ನು ಮಾಡ್ತಿರ್ತಾರೆ. ಆಗ ಒಂದು ದಿನ ಶೇಷದಾಸರು, ಜಗನ್ನಾಥ ದಾಸರು, ಗೋಪಾಲದಾಸರು ಮತ್ತು ಮೋಹನ್ ದಾಸನ ಕರೆದು ಹೇಳ್ತಾರೆ, ನಾನು ನೋಡಪ್ಪ ಇನ್ನು ಭಾಳ ದಿನ ಇರೋದಿಲ್ಲ. ನಾನು ಯುವನಾಮ ಸಂವತ್ಸರ ಕಾರ್ತಿಕ ಶುದ್ಧ ದಶಮಿ ಗುರುವಾರದ ದಿನ 1755ರಲ್ಲಿ ನಮ್ಮ ಪುಷ್ಕರಣಿ ಇದೆ. ಆ ಪುಷ್ಕರಣಿ ಹತ್ರ ಅಶ್ವತ್ಥ ಕಟ್ಟೆ ಇದೆ, ಅಲ್ಲಿ ನನ್ನ ದೇಹ ತ್ಯಾಗ ಮಾಡ್ತೀನಿ. ಆ ದೇಹ ತ್ಯಾಗ ಮಾಡಿದ ಮೇಲೆ ಆಗ ನನ್ನ ಒಳಗಡೆ ಕರ್ಕೊಂಡ್ಬಂದು ವೇಣುಗೋಪಾಲ ದೇವರನ್ನ ಬಗಲಿಗಿಟ್ಟು ಆ ಸ್ಥಳದಲ್ಲಿ ಸಂಸ್ಕರಣೆ ಮಾಡಬೇಕು. ಆ ಸಂಸ್ಕರಣೆ ಮಾಡಿದ ಮೇಲೆ ಮತ್ತೆ ಆ ಸ್ಥಳವನ್ನು ಸ್ವಚ್ಛ ಮಾಡಿ ಅದೇ ಸ್ಥಾನದಲ್ಲಿ ಮತ್ತು ವೇಣುಗೋಪಾಲ ದೇವರನ್ನ ಪ್ರತಿಷ್ಠಾಪನೆ ಮಾಡಬೇಕು. ಆದರೆ ನೀನು ಮಾಡ್ಲಿಕ್ಕೆ ಹೋಗಬೇಡ, ಶೇಷದಾಸರ ಕಡೆಯಿಂದ ಮಾಡಿಸು ಅಂತ ಹೇಳ್ತಾರೆ. ಆಗ ಯಾಕೆ ಇದು ಅಂತ ಹೇಳ್ತಾರೆ. ನಾನು ಆದಮೇಲೆ ಎಲ್ಲ ಹೇಳ್ತೀನಿ ಅಂತ ಹೇಳ್ತಾರೆ. ಆದಮೇಲೆ ಶೇಷದಾಸರಿಗೆ ಹೇಳ್ತಾರೆ, ನೋಡಿ ನಾನು ಯಾಕೆ ಹೇಳಿದ್ದೀನಿ ಅಂದರೆ, ನಾನು ಶ್ರೀಮನ್ನಾರಾಯಣ ವಕ್ಷಸ್ಥಳದಿಂದ ಕಾಲಿಂದ ಸ್ಪರ್ಶ ಮಾಡಿದ್ದೇನೆ. ಆದ ಕಾರಣ ಆ ವೇಣುಗೋಪಾಲದೇವರ ಕೆಳಗೆ ಆ ತೆಗೆದು ನನ್ನ ಸಂಸ್ಕರಣೆ ಮಾಡಬೇಕು. ಆದಮೇಲೆ ಆ ಸ್ಥಳವನ್ನು ಸ್ವಚ್ಛ ಮಾಡಿ ಅವ್ರಿಗೆ ಮಾಡಿದಂಥ ಅಭಿಷೇಕದ ನೀರು ನನ್ನ ಹೃದಯದಲ್ಲಿ ಹರಿಯಬೇಕು. ಆದ ಕಾರಣ ಸದಾ ಎನ್ನ ಹೃದಯದಲ್ಲಿ ವಾಸ ಮಾಡುವ ಶ್ರೀಹರಿ ಅಂತೇಳಿ ವಿಜಯದಾಸರ ಹಾಡನ್ನು ಮಾಡ್ತಾರೆ. ಅದನ್ನೇ ಅನುಸಂಧಾನ ಮಾಡಿಕೊಂಡು ಶೇಷದಾಸರು 41 ದಿನ ಉಪವಾಸ ಇದ್ದು ವಿಜಯದಾಸ ಕಟ್ಟೆಯನ್ನು ಕಟ್ಟಿದ್ರು. ಆದಮೇಲೆ ಒಂದು ದಿನ ಮೋಹನ್ ದಾಸರು ಸ್ವಪ್ನ ಆಯಿತು, ನಮ್ಮಪ್ಪನಿಗೆ ತಲೆನೋವು ಆಗ್ತಾ ಇದೆ, ನೆರಳು ಮಾಡಬೇಕು ಅಂತೇಳಿ. ಅದು ಯಾರು ಮಾಡಬೇಕು ಅಂದರೆ ನೀನು ಮಾಡಬೇಡ, ಶೇಷದಾಸ ಕಡೆಯಿಂದ ಮಾಡಿಸು ಅಂತಂದರು. ಆಗ ಶೇಷದಾಸರಿಗೆ ಹೇಳಿದ ಮೇಲೆ ಶೇಷದಾಸರು ವಿಜಯದಾಸ ಕಟ್ಟೆ ಮುಂದೆ ಬಂದು ಕೂತ್ಕೊಂಡು ಹೇಗೆ ಮಾಡಬೇಕು ಅಂತ ಆಲೋಚನೆ ಮಾಡ್ತಾರೆ. ಅವ್ರು ಮಾಡಿದಂಥ ಹಾಡು ಸದಾ ಎನ್ನ ಹೃದಯದಲ್ಲಿ ವಾಸ ಮಾಡುವ ಶ್ರೀಹರಿ ನೆನಪು ಮಾಡಿಕೊಂಡು ಅದನ್ನು ಅನುಸಂಧಾನ ಮಾಡಿ 41 ದಿನ ಉಪವಾಸ ಇದ್ದು ಪ್ರತಿನಿತ್ಯ ಒಂದು ಉತ್ತತ್ತಿಯನ್ನು ವೇಣುಗೋಪಾಲ ದೇವರಿಗೆ ನೈವೇದ್ಯ ಮಾಡಿ ಅದನ್ನೇ ಆಹಾರವಾಗಿ ತಗೊಂಡು 41 ದಿನದಲ್ಲಿ ಆ ವಿಜಯದಾಸ ಕಟ್ಟೆಯನ್ನು ಬೃಂದಾವನ ಆಕಾರದಲ್ಲಿ ತೊಗೊಂಬಂದರು. ಅದು ಒಳಗೆ ಗೂಡಿನಲ್ಲಿರುವಂಥ ವೇಣುಗೋಪಾಲ ದೇವರು ಹೃದಯ, ಮೇಲೆ ಅಂಗಾರಾಕ್ಷಿ ಹಚ್ಚಿರೋದು ಅವರು ಹಣೆ. ಈ ರೀತಿ ಅನುಸಂಧಾನ ಮಾಡಿಕೊಂಡು 41 ದಿನದಲ್ಲಿ ವಿಜಯದಾಸ ಕಟ್ಟೆಯನ್ನು ಕಟ್ಟಿದ್ರು. ಆದಮೇಲೆ ಶೇಷದಾಸರು.
ಜಗನ್ನಾಥ ದಾಸರು, ಗೋಪಾಲದಾಸರು ಮೋಹನ್ ದಾಸನ ಕರೆದು ಹೇಳ್ತಾರೆ, ಅಪ್ಪ, ಇನ್ನು ಇಲ್ಲಿವರೆಗೆ ನಾವು ನೋಡ್ಕೊಂತ ಬಂದಿದ್ದೇವೆ, ಇನ್ನು ಮುಂದೆ ನಮ್ಮ ನಮ್ಮ ಊರುಗಳಿಗೆ ನಾವು ಹೋಗ್ತೀವಿ, ಇಂದಿನಿಂದ ವಿಜಯದಾಸ ಕಟ್ಟಿ ನೀನೇ ನೋಡ್ಕೊಳ್ಬೇಕಾಗ್ತದಪ್ಪ ಅನ್ನೋದು. ಆಗ ಮೋಹನ್ ದಾಸ್ ಹೇಳ್ತಾರೆ, ಮಕ್ಕಳು ಸಣ್ಣವಿದೆ, ಈ ಅಡವಿಯಲ್ಲಿ ಆಹಾರ ಇಲ್ಲ, ಮಕ್ಕಳು ಉಪವಾಸ ಹೇಗಿರ್ತಾರೆ ಅಂದರೆ ಈ ಕಟ್ಟಿ ಯಾರು ಕಾಯ್ತಾರೋ ಅವನ ವಂಶ ಉದ್ಧಾರ ಮಾಡ್ತೀನಿ ಅಂತ ನಿಮ್ಮಪ್ಪ ಹೇಳಿದಾರಪ್ಪ. ನಿನ್ನ ನಿನ್ನ ತಾಯಿ ಚಕ್ರತೀರ್ಥದಲ್ಲಿ ಹಾಕ್ಬೇಕಂತ ಇದ್ದರು, ಅಂಥವನು ನಿನ್ನ ಕರ್ಕೊಂಬಂದು ಸಾಕಿ ಸಂರಕ್ಷಣೆ ಮಾಡಿ ಈ ಸ್ಥಳಕ್ಕೆ ಇಟ್ಟಾರಂದಮೇಲೆ ನಿನ್ನ ನೋಡ್ಕೊಳ್ಳೋದು ನಿಮ್ಮಪ್ಪನೇ ನೋಡ್ಕೊಳ್ತಾನೆ. ಆದ ಕಾರಣ ಇನ್ನು ಮುಂದೆ ಕಟ್ಟೆಯ ಜವಾಬ್ದಾರಿಯನ್ನು ನೀನು ತಗೋಬೇಕು ಅಂಥೇಳಿ ಅವರು ಅನುಗ್ರಹ ಮಾಡ್ತಾರೆ. ಆದಮೇಲೆ ಸೀತಮ್ಮಗೆ ಹೇಳ್ತಾರೆ, ನೋಡಮ್ಮ, ಈ ಜಾಗಕ್ಕೆ ಬಂದು ಹೆಣ್ಮಕ್ಕಳಿಗೆಲ್ಲರಿಗೆ ಇದು ತವರು ಮನೆ, ಯಾಕಂದರೆ ಇಲ್ಲಿ ಪ್ರತಿನಿತ್ಯ ಅನ್ನದಾನ ನಡಿಬೇಕಾಗಿದೆ. ವಿಜಯದಾಸರು ತುತ್ತು ಅನ್ನದ ಸಲುವಾಗಿ ಎಷ್ಟೋ ಕಷ್ಟಪಟ್ಟಿದ್ದಾರೆ, ನೀರು ಕುಡಿದು ಮಲ್ಕೊಂಡು ದಿನಗಳು ಜಾಸ್ತಿ. ಆದ ಕಾರಣ ಈ ಸ್ಥಾನಕ್ಕೆ ಬಂದವರಿಗೆ ಊಟ ಇಲ್ಲ ಅಂತ ಹೇಳಬಾರ್ದು, ಕಷ್ಟಪಟ್ಟಾದ್ರು ಕೂಡ ಮಾಡಬೇಕು ಅಂಥೇಳಿ ಅವರ ಅನುಗ್ರಹ ಮಾಡಿ ಇವರು ಮೂರು ಮಂದಿ ಅವರ ಊರುಗಳಿಗೆ ಹೋಗ್ತಾರೆ. ಅಂದಿನಿಂದ ಮೋಹನ್ ದಾಸರು ಪ್ರತಿನಿತ್ಯ ವೇಣುಗೋಪಾಲವ್ರ ಪೂಜೆ, ವಿಜಯರಾಯರ ಪೂಜೆ ಮಾಡ್ಕೊತ ಬಂದರು. ಕಾರ್ತಿಕ ಮಾಸದಲ್ಲಿ ಕಾರ್ತಿಕ ಶುದ್ಧ ದಶಮಿ ವಿಜಯದಾಸ ಆರಾಧನೆಯನ್ನು ಮಾಡ್ಕೊತ ಬಂದರು. ಅಷ್ಟರಲ್ಲಿ ಮೋಹನ್ ದಾಸರ ಮಕ್ಕಳು ಕೂಡ ದೊಡ್ಡವರಾಗ್ತಾರೆ. ಆಗ ಮಕ್ಕಳನ್ನ ಕರೆದು ಹೇಳ್ತಾರೆ, ನೋಡಪ್ಪ, ಇಲ್ಲಿಯ ತನಕ ನನ್ನ ಅಪ್ಪನ ಪೂಜೆ ಮತ್ತು ವೇಣುಗೋಪಾಲವ್ರ ಪೂಜೆ ಮಾಡ್ಕೊಂಡು ಬಂದಿದ್ದೀನಿ, ಇನ್ನು ಮುಂದೆ ನನ್ನ ಕೈಲಾಗೋದಿಲ್ಲ, ನಾನು ಜ್ಯೇಷ್ಠ ಶುದ್ಧ ಷಷ್ಠಿ ದಿನ ನಮ್ಮ ಅಪ್ಪನ ಪಾದಕ್ಕೆ ಸೇರ್ತಾ ಇದ್ದೀನಪ್ಪ, ನನ್ನ ಸಂಸ್ಕಾರವನ್ನು ಕೂಡ ಇಲ್ಲೇ ಮಾಡಬೇಕು ಅಂಥೇಳಿ ಮಾತು ಕೊಡ್ತಾರೆ. ಜ್ಯೇಷ್ಠ ಶುದ್ಧ ಷಷ್ಠಿ ದಿನ ಮೋಹನ್ ದಾಸರು ಹರಿಪಾದಕ್ಕೆ ಸೇರ್ಕೊಂಡ್ರು. ಅದೇ ಉದ್ದ ಕಂಬ ಇದೆ ನೋಡ್ರಿ, ಅದೇ ಮೋಹನ್ ದಾಸರ ಕಟ್ಟೆ. ಅಲ್ಲೇ ಅವ್ರು ಸಂಸ್ಕರಣೆ ಮಾಡಿದ್ರು. ಅದು ಯಾರು ಮಾಡಿದ್ರು ಅಂತ ನೆನಪಿಗಾಗಿ ಮೋಹನ್ ದಾಸರ ಮಕ್ಕಳು ರಾಘವೇಂದ್ರ ದಾಸರು, ವೆಂಕೋಬ ದಾಸರು ಒಂದು ಸಣ್ಣ ಪ್ರಾಣದೇವರನ್ನ ಅಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ ಮುಂದುಗಡೆಗೆ. ಅದೇ ಅವ್ರ ನೆನಪು. ಅಲ್ಲಿಂದ ಅವ್ರ ಮಕ್ಕಳು ಮೊಮ್ಮಕ್ಕಳಿಂದ ಇವತ್ತು ನಾವು ವಿಜಯರಾಯರಿಗೆ 8ನೇ ಜನ್ರೇಷನ್ ಆಗಿ, 9ನೇ ಜನ್ರೇಷನ್ ಆಗಿ, ಮೋಹನ್ ದಾಸರಿಗೆ 8ನೇ ಜನ್ರೇಷನ್ ಆಗಿ ಈ ಕಟ್ಟೆಯ ಜವಾಬ್ದಾರಿಯನ್ನು ತೊಗೊಂಡು ನಾವು ನಡೆಸ್ತಾ ಇದ್ದೀವಿ. ನಮ್ಮ ಹಿರಿಯವರು, ನಮ್ಮ ದೊಡ್ಡಪ್ಪ, ನಮ್ಮ ತಂದೆ ತಾಯಿ, ನಮ್ಮ ಅವ್ವ, ನಮ್ಮ ಚಿಕ್ಕಪ್ಪಂದರು ಇವರು ಹೇಳಿದ್ದೆಲ್ಲ ಅವರೇ ಎಷ್ಟೆಷ್ಟು ಹೇಳಿದಾರೋ ಅಷ್ಟೇ ನಾನು ಮನಸ್ಸಲ್ಲಿ ಇಟ್ಕೊಂಡು ಬಂದವರಿಗೆ ಇದು ತಿಳಿಸ್ತಾ ಇದ್ದೀನಿ. ಇದು ಕೃಷ್ಣಾರ್ಪಣ.